ಹಾಯ್ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ನಾನು ನಿಮ್ಮ ಮನೆ ಮಗಳು ಸಾವಿತ್ರಿ. ನಾನು ಶ್ರೀಶೈಲಕ್ಕೆ ಪಾದಯಾತ್ರೆ ಮಾಡಿದ ಜರ್ನಿ ಎಲ್ಲ ನಿಮ್ಗೂ ಶೇರ್ ಮಾಡಿದ್ರಾತು. ಯಾರಾದರೂ ಮುಂದೆ ಶ್ರೀಶೈಲಕ್ಕೆ ಹೋಗೋರಿದ್ರೆ ಇದು ಎಲ್ಲ ಯೂಸ್ಫುಲ್ ವಿಡಿಯೋ ಆಗುತ್ತಂತ ಅನ್ಕೋತೀನಿ ನೋಡಿ. ಯಾಕಂದ್ರೆ ನಾ ಶ್ರೀಶೈಲಕ್ಕೆ ಏನು ಒಯ್ಬೇಕು, ಏನು ಒಯ್ಬಾರ್ದು ನನಗೇನು ಗೊತ್ತಿದ್ದಿಲ್ಲ ಸ್ನೇಹಿತರೆ. ಹಂಗೆ ಪಾದಯಾತ್ರೆಗೆ ರೆಡಿ ಆದೆ, ರೆಡಿಯಾಗಿ ಹಂಗೆ ಹೊಂಟು ಬಂದೆ. ಬಂದಿಂದ ಇಲ್ಲೆಲ್ಲ ಅನುಭವ ಆಯಿತು ನನಗೆ. ಯಾವ್ದು ಅನುಭವ ಏನೇನು, ನಾನು ಏನೇನು ತರಬೇಕಾಗಿತ್ತು, ಏನೇನು ಬಿಡಬೇಕಾಗಿತ್ತು, ಎಲ್ಲ ಥರ ಮಾಹಿತಿ ನನಗೆ ಸಿಕ್ತಂತನೇ ಹೇಳ್ಬೋದು. ಆದ್ರೆ ಲಾಸ್ಟ್ ವಿಡಿಯೋ ಆಗಿರ್ತೈತಿ ಇದು, ಶ್ರೀಶೈಲ ಪಾದಯಾತ್ರೆ ಲಾಸ್ಟ್ ವಿಡಿಯೋ ಆಗಿರ್ತೈತಿ. ಎಲ್ಲ ವಿಡಿಯೋದಾಗ ಮಾಡಿ ವಿಡಿಯೋದಾಗ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡು ನಿಮ್ಗೆ ಕೂಡ ಶೇರ್ ಮಾಡಿದ್ರಾಯ್ತು. ನಿಮಗೂ ಕೂಡ ಶ್ರೀಶೈಲ ಪಾದಯಾತ್ರೆ ಮಾಡೋ ಮಾಡಕ್ಕೆ ಮಾಡೋರಿದ್ರೆ ಮುಂದೆ ಮಾಡೋರಿಗೆ ಶೇರ್ ಮಾಡಿ ವಿಡಿಯೋ, ಯಾಕಂದರೆ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ನಾವೇನು ಶ್ರೀಶೈಲ ಪಾದಯಾತ್ರೆಗೆ ಹೋಗ್ತೀವಂದ್ರೆ ಏನು ಬಿಡು ಹೋದ್ರಾಯ್ತು, ಎಷ್ಟು ದಾರಿ ದಾರಿ ಊಟ ಇರ್ತೈತಿ, ಗಾಡಿ ಲಗೇಜಿಗೆ ಗಾಡಿ ಗಾಡಿ ಇರ್ತೈತಿ, ಲಗೇಜ್ ಹಾಕೊಳಕ್ಕೂ ಗಾಡಿ ಇರ್ತೈತಿ, ನಾವೇನು ಬರೀ ನಡೆಯೋದಲ್ಲ ಅಂತ ನಾವು ಅನ್ಕೊ ಸುಲಭವಾಗಿ ಅಂದ್ಕೊಂಬಿಟ್ಟಿರ್ತೀವಿ ಮನೆ ಒಳಗೆ. ಆದ್ರೆ ಇದು ಇಲ್ಲಿ ಬಂದು ಪಾದಯಾತ್ರೆ ಮಾಡಾಗ ಇಷ್ಟು ಕಷ್ಟ ಐತೆ ಅಂತಲೇ ಹೇಳ್ಬೋದು. ಅಷ್ಟು ಕಷ್ಟ ಇದ್ರೂ ಮಲ್ಲಯ್ಯ ಎಲ್ಲ ಪಾರು ಮಾಡ್ತಾನೆ. ಇಲ್ಲಿ ಎಲ್ಲ ಫಸ್ಟ್ ಒಂದು ಹೊಳಿ ಹತ್ತುತ್ತೆ, ನಾವು ಹೊಳೆಯ ಜಳಕ ಮಾಡ್ಕೊಂಡು ಮುಂದೆ ದರ್ಗಾ ಬರ್ತೈತೆ, ದರ್ಗಾ ಪೂಜೆ ಮಾಡ್ಕೊಂಡು ಕಲ್ಸಕ್ರೆ ತೊಗೊಂಡು ಹೊಂಟಿರ್ತೀವಿ. ಮತ್ತು ನಾವು ಸ್ನೇಹಿತರು, ನಾನು ಏನು ಹೇಳೋದಂದ್ರೆ, ನೀವು ಪಾದಯಾತ್ರೆ ಮಾಡ್ಬೇಕಂದ್ರೆ ಆದಷ್ಟು ಪಾದಯಾತ್ರೆ ಹೋಗೋರಿದ್ರಂದ್ರೆ ಮುಂದೆ ಇನ್ನೊಂದು ತಿಂಗ್ಳು, ದೀಡ್ ತಿಂಗ್ಳು, ಎರಡು ತಿಂಗ್ಳು ಮುಂದೆ ಇರಕ್ಲೇನ ನಾವು ಒಂದು ಸ್ವಲ್ಪ ವಾಕಿಂಗ್ ಮಾಡಬೇಕು. ಒಂದು ಕಿಲೋಮೀಟ್ರ್, ಎರಡು ಕಿಲೋಮೀಟ್ರ್ ವಾಕಿಂಗ್ ಮಾಡಿದ್ವಿ ಅಂದ್ರೆ ನಮ್ಮ ಕಾಲು ನೋವು ಅಂತ ಬರಲ್ಲ, ರೂಢ ಬಿದ್ದು ಬಿಟ್ಟಿರ್ತೈತೆ. ಇಲ್ಲಿ ಸಕ್ರೆನೂ ಹಂಚಾಕತ್ತಿದ್ರು, ಒಂದು ಸ್ವಲ್ಪ ಸಕ್ರೆನೂ ತೊಗೊಂಡ್ವಿ. ಅದಕ್ಕೆ ನಮ್ಮ ನನ್ನ ಅನುಭವ ನನ್ನ ಅನುಭವ ನಾನು ನಿಮ್ಗೂ ಶೇರ್ ಮಾಡಿದ್ರಾಯ್ತು. ಮುಂದೆ ಯಾರೋ ನನ್ನ ಹಂಗೆ ಯಾರೋ ನನಗೇನು ಗೊತ್ತಿದ್ದಿಲ್ಲ ಇದು ಪಾದಯಾತ್ರೆ ಮಾಡೋದಂದ್ರೆ. ನಾನೇನೋ ಒಂದು ಸ್ವಲ್ಪ ಹರಕೆ ಹೊತ್ತಿದ್ದೆ, ಹರ್ಕೆ ರೀ ಹರ್ಕೆ ಹೊತ್ತ ತಕ್ಷಣವೇ ನಾನು ಪಾದಯಾತ್ರೆ ಮಾಡೋಕೆ ಶುರು ಮಾಡಿದೆ. ಅದು ಪಾದಯಾತ್ರೆ ಒಂದಿತಿ ಮಲ್ಲಯ್ಯನ ದರ್ಶನ ಮಾಡೋ ತನಕ ವಿಡಿಯೋ ಇದನ್ನೆಲ್ಲ ಶೇರ್ ಮಾಡಿರ್ತೀನಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ, ವಿಡಿಯೋ ನೋಡಿ, ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತಂತಲೇ ಹೇಳ್ತೀನಿ. ಮಾಡ್ಕೋಬೇಕು. ನಾವು ಪಾದಯಾತ್ರೆ ಹೋಗ್ತೀವಿ ಅಂದ್ರೆ ಎರಡು ಮೂರು ತಿಂಗ್ಳುಗಟ್ಟಲೆ ನಾವು ಏನು ಮಾಡ್ಬೇಕಂದ್ರೆ ಇದು ಮಾಡಬೇಕು ಸ್ನೇಹಿತರೆ, ನಾವು ವಾಕ್ ಮಾಡಬೇಕು. ವಾಕ್ ಮಾಡಿ ರೂಢ ಮಾಡ್ಕೊಂಡ್ವಿ ಅಂದ್ರೆ ನಮ್ಮ ನಡ್ಯಕ್ಕೆ ಕಷ್ಟ ಆಗಲ್ಲ. ನಾವು ಹೊಲ ಮನೆ ಕೆಲಸ ಮಾಡೋರಿಗೆಲ್ಲ ಈಜಿ ಅಂತಲೇ ಅನ್ನಿಸ್ಬೋದು. ನಾವು ಎಷ್ಟು ಗಟ್ಟಿ ಇರ್ತೀವಿ ಅಂದ್ರೂ ಒಂದು ದಿನ ಅಲ್ಲಲ್ಲ ಸ್ನೇಹಿತರೆ, ಹನ್ನೆರಡು ದಿನ ಹದಿನೈದು ದಿನಗಟ್ಟಲೆ ಪಾದಯಾತ್ರೆ ಇರ್ತೈತೆ. ಅದಕ್ಕಾಗಿ ನಾವು ಒಂದು ಸ್ವಲ್ಪ ವಾಕ್ ಮಾಡ್ಕೊಂಡು ಎಲ್ಲ ರೆಡಿ ಆಗಿದ್ವಿ ಅಂದ್ರೆ ನನಗೆ ನಮ್ಗೆ ಕಷ್ಟ ಆಗಲ್ಲ. ನನ್ಗೆ ಕಷ್ಟ ಅಂತೇನು ಆಗಿಲ್ಲ ಸ್ನೇಹಿತರೆ, ನಡ್ದೀನಿ, ನಡೆಯೋಟ್ಟು ನಡೆದೇ ನಡ್ದೀನಿ. ಸಣ್ಣಗೆ ನಾನು ಒಂದು ಚೂಟಿ ಮೇಲೆ ನಡೆದೇ ನಡ್ದೀನಿ. ಆದರೆ ಒಬ್ರೊಬ್ರು ಕಾಲಿಗೆಲ್ಲ ಗುಳ್ಳೆ ಎದ್ದು ಒಡೆದು ಎಲ್ಲ ಅದೊಂಥರ ತ್ರಾಸಾಗಿಬಿಟ್ಟಿತ್ತು. ಆದರೆ ನನಗೆ ಆ ಥರ ಏನು ಆಗಿಲ್ಲ, ಗುಳ್ಳೆ ಪಳ್ಳೆ ಏನು ಎದ್ದಿಲ್ಲ. ಕಾಲು ನೋವನ್ನೇ ಒಂದು ಸ್ವಲ್ಪ ಬರ್ತಿತ್ತು, ಸೊಂಟ ನೋವು, ದಪ್ಪ ಆಗ್ತೀವಲ್ಲ ಬರ್ತಿತ್ತು. ಹಂಗೆ ಮಲ್ಲ ನೆನೆಸ್ಕೋತ ಮಲ್ಲಯ್ಯನ ರೆಕಾರ್ಡ್ ಕೇಳ್ಕೊತಾನೆ ಭಾಳ ಹೋಗಿದ್ದು ನಾನು.
ಇವಾಗೆಲ್ಲ ಇಲ್ಲಿ ತಾಯಂದಿರು ಸಿಕ್ಕಿದ್ರು. ದಾರಿ ಒಳಗೆ ನಡ್ಕೋತ ಹೋಗು ಹೋಗೋದಕ್ಕಿಂತ ಎಲ್ಲರೂ ಊರು ತಾಯಂದಿರು ಸಿಗ್ತಾರೆ, ಎಲ್ಲರೂ ಭೇಟಿ ಆಗ್ತಾರೆ, ಎಲ್ಲರೂ ಮಾತಾಡ್ಸ್ತಾರೆ, ಎಲ್ಲರೂ ಶ್ರೀಶೈಲ ಬಲ್ ಬಗ್ಗೆ ಹೇಳ್ತಾರೆ, ಹಿಂಗೈತೆ ಹಿಂಗೈತೆ, ಅದೊಂಥರ ಖುಷಿ ನೋಡಿ. ಮತ್ತು ಸ್ನೇಹಿತರೆ, ನಾವು ಪಾದಯಾತ್ರೆ ಮಾಡ್ತೀವಂದ್ರೆ ಆದಷ್ಟು ನಮ್ಗೆ ಡ್ರೆಸ್ ಕಂಪಲ್ ಅಂತಲೇ ಇದಾಗುತ್ತೆ. ಡ್ರೆಸ್ ಒಂಥರ ಚಲೋ ಅಂತಲೇ ಹೇಳ್ಬೋದು. ಸೀರೆ ಮ್ಯಾಕಿಂತ ಡ್ರೆಸ್ ಹಾಕ್ಕೊಂಡು ಏನು ಪಾದಯಾತ್ರೆ ಮಾಡ್ತೀವಲ್ಲ, ನನಗೆ ಭಾಳ ಯೂಸ್ ಆಯಿತು. ನಾನು ಮನೆ ಒಳಗಿದ್ದಾಗ ಏನು ಮಾಡ್ಕೊಂಡಿದ್ದೆ, ಹೋಗ್ಲಿ ಬಿಡಿ ಡ್ರೆಸ್ ಎಲ್ಲಿ ರೊಕ್ಕ ಬಡಿದು ಸೀರೆ ಉಟ್ಕೊಂಡು ಪಾದಯಾತ್ರೆ ಮಾಡಿದಂತ ವಿಚಾರ ಮಾಡಿದ್ದೆ. ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಒಬ್ರು ಅಕ್ಕ ಒಬ್ಬರು ಡ್ರೆಸ್ ಪಾರ್ಸಲ್ ಕಳಿಸಿದ್ರು. ಅದೇ ಟೈಮ್ಕನ ಅವೇ ತೊಗೊಂಡು ನಾನು ಪಾದಯಾತ್ರೆ ಮಾಡಿದೆ. ಅವ್ರಿಗೆ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮೂಲಕ. ಮತ್ತು ನಾ ಶ್ರೀಶೈಲಕ್ಕೆ ಬರ್ತೀನಿ ಅಂದ್ರೆ ಒಬ್ರು ಅಮ್ಮಾರು ಎರಡು ಸಾವಿರ ರೂಪಾಯಿ ನಮ್ಗೆ ಅಮೌಂಟು ಕೊಟ್ಟರು, ಅವರಿಗೂ ಒಂದು thanks ಹೇಳ್ತೀನಿ. ಯಾಕಂದ್ರೆ ಶ್ರೀಶೈಲಕ್ಕೆ ಬರ್ತೀವಂದ್ರೆ ಇಷ್ಟೆಲ್ಲ ಹೆಲ್ಪ್ ಮಾಡ್ಯಾರಲ್ಲ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರು ಅಂತೇಳಿ ನನ್ಗೆ ಭಾಳ ಹೆಮ್ಮೆ ಐತಿ. ಯೂಟ್ಯೂಬ್ನಿಂದ ನನ್ಗೆ ಇಲ್ಲಿ ಎಷ್ಟು ಹೆಲ್ಪ್ ಮಾಡ್ಯಾರ. ಇವು ಡ್ರೆಸ್ ಮಾ ಹಾಕೊಂಡೋಗೊಮ್ಮೆ ಆ ಅಕ್ಕ ಭಾಳ ನೆನಪಾಯ್ತಿದ್ರು. ನಾನು ಒಲ್ಲೆ ಅಂತೇಳಿ ನಾ ಬಿಟ್ಟು ಬರುವ ಹೊತ್ನ್ಯಾಗ ಅಕ್ಕ ಎಷ್ಟು ಇದು ಮಾಡಿ ಒಯ್ಯಿರಿ ಒಯ್ ಒಯ್ಯಂಗೆ ಒಯ್ಯಿರಿ, ನೀವು ಹಾಕೋರಿ ಬಿಡಿರಿ, ಒಯ್ಯಂಗೆ ಒಯ್ಯಿರಿ ಅಂತೇಳಿದ್ರು. ತಂದೆ. ಒಂದೇ ದಿನ ಸೀರೆ ಹಾಕ್ಕೊಂಡು ನಾನು ಪಾದಯಾತ್ರೆ ಮಾಡೋದು ಕಷ್ಟ ಆಯಿತು. ಎರಡನೇ ದಿನಕ್ಕೆ ಡ್ರೆಸ್ ಹಾಕ್ಕೊಂಡು ಪಾದಯಾತ್ರೆ ಮಾಡಿದೆ. ಇವು ಡ್ರೆಸ್ಸನ್ನು ನಾನು ಅಲ್ಲೇ ಶ್ರೀಶೈಲ ಮಲ್ಲಯ್ಯನ ಒಂದು ಪಾತಾಳ ಗಂಗೆ ಜಳಕ ಮಾಡಲು ಒಂದು ಡ್ರೆಸ್ ಬಿಟ್ಟು ಬಂದೆ. ಮತ್ತು ಒಂದು ಕೈಲಾಸ ಬಾಗ್ಲಿಗೆ ಒಂದು ಡ್ರೆಸ್ ಬಿಟ್ಟು ಬಂದೆ. ನಾನು ಒಳಗೆ ತರಲಿಲ್ಲ, ಯಾಕಂದ್ರೆ ನಾನು ಡ್ರೆಸ್ ಮ ಬಂದು ಉಡೋದು ಉಡಲ್ಲಲ್ಲ, ಆ ಸೀರೆ ಹಾಕ್ಕೊಳೋದು ಹಿಂಗೇನು ಸುಮ್ಮ ಪಾದಯಾತ್ರೆ ಹೋಗಿದ್ವಿ ಯೂಸ್ ಅದು ಅಂತೇಳಿ ನಾನು ಅಲ್ಲಿ ಬಿಡ್ಬೇಕು ಬಟ್ಟೆ ಬಿಡಬೇಕಂದ್ರು ಹಿಂಗಾಗಿ ಡ್ರೆಸ್ಸ ಬಿಟ್ಟು ಸೀರೆ ತೊಗೊಂಬಂದೆ. ಎಲ್ಲನೂ ಹೇಳಬೇಕಲ್ಲ ಸ್ನೇಹಿತರೆ, ಈ ಎಲ್ಲನೂ ಇದು ಮಾಡಬೇಕು. ಅಲ್ಲಿ ನಿಂತ ನಾವು ವೆಂಕಟಾಪುರಕ್ಕೆ ಬಂದ್ವಿ. ಕೋ ಅಲ್ಲೊಂದು ಕೋಲು ತೊಗೊಂಡು ಒಂದು ಟೆಪ್ಪಿಗೆ ಮಾತ್ರ ಮೊದಲೇ ತೊಗೊಂಡಿದ್ದೆ ನಾನು. ದಾರಿ ಒಳಗನೆ ಬಿಸಿಲು ಬಡಿಯಾಕತ್ತಿ ಎಲ್ಲರೂ ಪ್ರತಿಯೊಬ್ಬರು ಪಾದಯಾತ್ರೆ ಮಾಡೋರು ಟೆಪ್ಪಿಗೆ ತೊಗೊಂಡು ತೊಗೊಂಡಿದ್ರು. ನಾನು ಕೂಡ ಇರಲಿ ಬಿಡು ಅಂತ ಐವತ್ತು ರೂಪಾಯಿ ಕೊಟ್ಟು ಒಂದು ಟೆಪ್ಪಿಗೆ ತೊಗೊಂಡಿದ್ದೀನಿ. ನಾನೆಲ್ಲ ಬ್ಯಾಗೆಲ್ಲ ಲಗೇಜೆಲ್ಲ ಗಾಡಿ ಒಳಗೆ ಇಟ್ಟುಕೊಂಡು ಒಂದು ಸಟ್ ಬಟ್ಟೆ ತೊಗೊಂಡು ಸೊಂಟಕ್ಕೆ ಕಟ್ಕೊಂಡು ಹೊಂಟಿ ನೋಡಿ. ಇಲ್ಲೇ ಗುಡ್ಡ ಏರೋದು ವೆಂಕಟಾಪುರ್ಲಿಂತ ಒಳಗೆ ಬಂದೀವಿ. ಫಸ್ಟ್ ಬರೋದೇ ನಮ್ಗೆ ವೆಂಕಟಾಪುರ್ಲಿಂತ ಬಂದ್ವಿ ಅಂದ್ರೆ ಒಂದು ಆಂಜನೇಯನ ಗುಡಿ ಬರ್ತಾ, ಆ ಆಂಜನೇಯನ ಗುಡಿಗೆ ಒಂದು ಕಾಯಿ ಒಡಲೇಬೇಕು ಸ್ನೇಹಿತರೆ. ಫಸ್ಟ್ ನಾವು ಶ್ರೀಶೈಲ ಹೊಂಟಿದ್ವಿ ಅಂದ್ರೆ ಆಂಜನೇಯನ ಗುಡಿಗೆ ಒಂದು ಕಾಯಿ ಒಡೆದು ಆಂಜನೇಯನ ದರ್ಶನ ತೊಗೊಂಡು ನಡ್ಯಕ್ಕೆ ಶಕ್ತಿ ಕೊಡಪ್ಪ ಅಂತ ಬೇಡ್ಕೊಂಡು ಹೋಗೋದೇ ಇಲ್ಲೊಂದು ಅರ್ಥ ಐತೆ ನೋಡಿ. ಮತ್ತು ಸ್ನೇಹಿತರೆ, ನಾವು ಗುಡ್ಡ ಏರ್ಬೇಕಾದ್ರೆ ಆದಷ್ಟು ನಾವು ಒಂದು ನೀರಿನ ಬಾಟ್ಲಿ, ಒಂದಿಷ್ಟು ಬಿಸ್ಕಿಟಿನ ಪ್ಯಾಕೀಟು, ಒಂದಿಷ್ಟು ತಿನ್ನಕ್ಕೆ ಏನಾದರೂ ತೊಗೊಂಡೋದ್ರೆ ಯೂಸ್ ಅಂತಲೇ ಹೇಳ್ಬೋದು. ನಾನು ಮಾತ್ರ ಏನೂ ತೊಗೊಂಡಿದ್ದಿಲ್ಲ, ನನಗೇನು ಅನುಭವ ಇಲ್ಲ, ಫಸ್ಟ್ ಟೈಮ್ ಹೋಗಿದ್ದು, ನನಗೇನು ಗೊತ್ತೇ ಇಲ್ಲ ಸ್ನೇಹಿತರೆ ಇದು. ಹೀಗಾಗಿ ನಾ ಏನೂ ತೊಗೊಲೇ ಇಲ್ಲ. ಇಲ್ಲೇ ಒಂದು ಕಾಯಿ ತೊಗೊಂಡೆ ಐವತ್ತು ರೂಪಾಯಿ ಕೊಟ್ಟು ಆಂಜನೇಯ ಕಾಯಿ ಒಡೆದು ಸಾಂಬಾರು. ಫಸ್ಟ್ ನಮ್ಮ ಗುಡ್ಡ ಏರಕತ್ತಾನೆ ಫಸ್ಟ್ ಬರೋದೇ ನಮ್ಗೆ ಆಂಜನೇಯನ ಗುಡಿ. ಆಮೇಲೆ ಆಂಜನೇಯನ ಗುಡಿ ಮುಗಿದ ತಕ್ಷಣ ಒಂದು ಇದು ಬರ್ತರಿ, ದಾಸೋಹ ಬರ್ತಾ, ಹೇಳ್ತೀನಿ ಅದನ್ನು ಮುಂದೆ. ಯಾಕಂದ್ರೆ ಅನುಭವ ನನಗೆ ಏನಾಗಿದೆ ಅನುಭವ ಎಲ್ಲ ನಿಮ್ಗೆ ಕೂಡ ಶೇರ್ ಮಾಡ್ತೀನಿ. ಇಲ್ಲೆಲ್ಲ ಕಾಯಿ ಒಳಕಿ ನೋಡ್ತಿರ್ಬೇಕು ನೀವೆಲ್ಲ.
ಈ ಆಂಜನೇಯ ಗುಡಿಗೆ ಕಾಯಿ ಹೊಡೆದಿವಿ ಅಂದ್ರೆ ಮುಂದೆ ಈರಣ್ಣನ ಗುಡಿ ಒಂದು ಬರ್ತಾ, ಮತ್ತು ಕೈಲಾಸ ಬಾಗ್ಲಿಗೆ ಒಂದು. ಇಲ್ಲೇ ಗುಡ್ಡ ಏರೋರಾಗನೇ ನಮ್ಗೆ ಮೂರು ಕಾಯಿ ಬೇಕಾಗುತ್ತೆ ಸ್ನೇಹಿತರೆ. ಯಾಕಂದ್ರೆ ಗೊತ್ತಾ ಹೋಗ್ಲಾರವ್ರಿಗೆ, ಹೋಗೋರಿದ್ರ ಪ್ಲ್ಯಾನಿಂಗ್ ಒಳಗಿದ್ರೆ ಅವ್ರಿಗೆ ಗೊತ್ತಾಗಲಿ ಅನ್ನೋದು. ನನಗೆ ಇದೇನು ಗೊತ್ತಿದ್ದಿಲ್ಲ. ನಾನು ಹಂಗೆ ಅಮ್ಮನ ಕೇಳ್ಕೋತ ಕೇಳ್ಕೋತ ಹೋಗಿದ್ವಿ. ನಾವು ಅಲ್ಲೇ ಮುಂಜಾನೆ ವೆಂಕಟಾಪುರ ಬಿಡ್ಬೇಕಂದ್ರೆ ಆರೂವರೆ ಏಳು ಗಂಟೆ ಆಗಿತ್ತು. ನಾ ಜಳಕ ಮಾಡಿದ್ದಿಲ್ಲ. ಇಲ್ಲಿ ಆಂಜನೇಯನ ಗುಡಿ ಕಾಯಿ ಹೊಡ್ಕೊಂಡು ಇಲ್ಲಿ ಎಲ್ಲ ಬ್ರಷ್ ಮಾಡ್ಕೊಂಡು ಇಲ್ಲಿ ಮುಂದೆ ಪ್ರಸಾದ ಐತಲ್ಲ, ಬಿಜಾಪುರ ಪ್ರಸಾದ ಅಲ್ಲ, ಬಿಜಾಪುರ ಪ್ರಸಾದ ಮುಂದೈತಿ. ಇದು ಯಾವೂರವ್ರು ಇಟ್ಟಿದ್ರು ಮಾದ್ಲಿ ಏನೇನೋ ಊಟ ಇತ್ತು. ಒಂದಿಷ್ಟು ಪ್ರಸಾದ ತೊಗೊಂಡು ಮತ್ತು ಹಂಗೆ ಸಾಗಾದ್ವಿ ರೀ. ಬಿಜಾಪುರ ಪ್ರಸಾದ ಬರುತ್ತೆ ಬರುತ್ತೆ ಅಂತ ನಾವು ಇಲ್ಲಿ ಈರಣ್ಣ ಗುಡಿ ಬಂದು ನೋಡಿ ಸ್ನೇಹಿತರೆ. ಈರಣ್ಣ ಗುಡಿ ಬಂದು ಜಳಕ ಮಾಡಿದ್ವಿ. ಅಲ್ಲೇ ಕೊಂಡ ಹೊಂಡ ಐತ್ರಿ, ಹೊಂಡಕ್ಕೆ ಜಳಕ ಮಾಡಿಬಿಟ್ರೆ ಎಲ್ಲ ನಮ್ಮ ಪಾಪ ಎಲ್ಲ ಮಾಡಿದ ಪುಣ್ಯ ಪಾಪ ಕರ್ಮಗಳು ತೊಳಿತಾವಂದರು. ಆ ಹೊಂಡದಾಗೆಲ್ಲ ಹೆಣ್ಮಕ್ಳು ಜಳಕ ಮಾಡಾಕತ್ತಿದ್ರು. ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ಅಷ್ಟೊಂದು ಸರಿಯಲ್ಲ ಅಂತೇಳಿ ನಾನೇನು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಲಿಲ್ಲ. ಇಲ್ಲಿ ಈರಣ್ಣ ಗುಡಿ ಮುಂದೆ ಕುಂತು ಒಂದು ಸ್ವಲ್ಪ ಮಾತಾಡಕತ್ತೀನಿ. ಇಲ್ಲಿನೂ ಕಾಯಿ ತೊಗೊಂಡು ಒಡಸ್ಕೊಂಡು ದರ್ಶನ ಮಾಡಕ್ಕೆ ಕುಂತೆ. ನಾನು ದರ್ಶನ ಮಾಡಿದ ವಿಡಿಯೋ ಮಾಡೋದಾಗಲಿಲ್ಲ ಸ್ನೇಹಿತರೆ. ಮತ್ತು ಅಲ್ಲಿ ನಿಂತ ಬಂದು ಈರಣ್ಣ ಕಾಯಿ ಒಡೆದು ಮತ್ತು ಬೇಕಂದವರು ಇಲ್ಲೇ ಮೇನ್ ಫಸ್ಟ್ನೇ ಬಾಗ್ಲು ಅಂತಾರೆ. ಈ ಕೊಂಡದ ಜಳಕ ಮಾಡ್ಕೊಂಡು ಈರಣ್ಣನ ಗುಡಿ ಈ ಕಡೆ ಐತೆ. ಇಲ್ಲಿ ಬಂದು ಒಂದು ಕಾಯಿ ಒಡೆದು ಮ್ಯಾಗ ಏರ್ತಾರೆ. ನಾನು ಈರಣ್ಣಗೆ ಹೊಡೆದೆ, ಇಲ್ಲಿ ಹೊಡಿಲಿಲ್ಲ ಕಾಯಿ. ಮತ್ತು ಕೈಲಾಸ ಬಾಗಿಲಿಗೆ ಒಂದು ಹೊಡೆದ್ರತ್ತು. ಒಟ್ಟು ಗುಡ್ದಾಗ ಮೂರೇ ಕಾಯಿ ಹೊಡಿಬೇಕಂತ. ಹೀಗೆ ನನಗೂ ಒಬ್ರು ಹೇಳಿದ್ದು, ಒಬ್ರು ಒಬ್ಬರ್ಲಿಂತ ಒಬ್ರು ತಿಳ್ಕೊಂಡು ಹೋಗೋದು ಸ್ನೇಹಿತರೆ. ನನಗೆ ಫಸ್ಟ್ ಬರಾಗ ಏನೂ ಗೊತ್ತಿದ್ದಿಲ್ಲ. ಇದು ಫಸ್ಟ್ ಮೇನ್ ಬಾಗ್ಲು ಅಂತಾರೆ, ಒಂಬತ್ತು ಬಾಗಿಲುಗಳು ಅದಾವ ಅಂತಾರೆ. ಆದರೆ ಒಂಬತ್ತು ಬಾಗಿಲುಗಳು ಏನು ಬರಲ್ಲ. ಫಸ್ಟ್ ಬಾಗ್ಲ ಒಂದು, ಸೆಕೆಂಡು ಮೂರು ಬಾಗ್ಲ ಹತ್ತಾವ, ಬಿಟ್ರೆ ಭೀಮನ ಕೊಳ್ಳ, ಆಮೇಲೆ ಕೈಲಾಸ ಬಾಗ್ಲ. ಎರಡು ಮೂರು ನಾಲ್ಕು ಐದು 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 ಆತಾವ್ರಿ. ಬಾಗಿಲುಗಳು ಒಟ್ಟೆ ಬರಲ್ಲ ಅಷ್ಟೇ. ಆದ್ರೆ ಅಂತಾರೆ ಒಂಬತ್ತು ಕೈಲಾಸ ಬಾಗಿಲುಗಳು ಅದಾವಂತ. ಇದು ಫಸ್ಟ್ನೇ ಕೈಲಾಸ ಬಾಗಿಲ ಹತ್ತಕತ್ತಾರ. ನಾನು ಕೂಡ ಹತ್ತಕತ್ತೀನಿ. ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಹತ್ಬೇಕಂದ್ರೆ. ಒಂದು ಸ್ವಲ್ಪ ಮಲ್ಲಯ್ಯನ ದರ್ಶನ ಜ್ಞಾನ ಮಾಡ್ಕೋತ ಹತ್ತಿರ ಯಾವುದು ಕಷ್ಟ ಅಲ್ಲ. ದೇವ್ರ ಶಕ್ತಿನಿಂತಲೇ ಇವೆಲ್ಲ ಸುಲಭವಾಗಿ ಏರ್ಬೋದು. ಎಂತಿಂಥವ್ರು ಹತ್ತಿದ್ರಂತ ನಮಗೂ ಹತ್ತಕ್ಕೆ ಆತಿತ್ತು. ಆದರೂ ನಂದು ಒಂದು ಸ್ವಲ್ಪ ಕಾಲು ಬಿರುಸು ಅದಾವ ಅಂತಲೇ ಹೇಳ್ಬೋದು. ಯಾಕಂದ್ರೆ ಒಂದು ಗುಳ್ಳೆ ಇದ್ದಿದ್ದಿಲ್ಲ, ಒಂದು ಗುಳ್ಳೆ ರಸಿಗೆ ಏನೂ ಇದ್ದಿದ್ದಿಲ್ಲ. ಆದರೆ ಒಂದು ಸ್ವಲ್ಪ ಮೊಣ್ಕಾಲು ನೋವು ಮತ್ತು ಸೊಂಟ ನೋವು ಇತ್ತು, ಇಲ್ಲ ಅನ್ನಲ್ಲ. ಒಂದು ಸ್ವಲ್ಪ ಅಲ್ಲಿ ದಾರಿ ಒಳಗೆ ಎಲ್ಲರೂ ಮೆಸ ಮಸ್ ಏನಂತಾರಲ್ಲಿ ಕಾಲು ಮಸಾಜ್ ಮಾಡ್ಸೋನರು. ನಾನೇನು ಯಾರ ಕೈಯಾಗೂ ಕಾಲು ಕೊಡಲಿಲ್ಲ ಸ್ನೇಹಿತರೆ. ಯಾಕಂದ್ರೆ ಅವ್ರಿಗೆ ಪುಣ್ಯ ಬರುತ್ತೆ, ನಮಗೆ ಪಾಪ ಬರುತ್ತೆ ನೋಡಿ. ಇನ್ನೊಬ್ಬರ ಕೈಯಾಗ ಕಾಲು ಕೊಟ್ಟು ತಿಕ್ಕಸ್ಕೊಂಡಂತ ಕೊಡೋರು ತಿಕ್ಕಸ್ಕೊಳ ತಿಕ್ಕಸ್ಕೊಂಡ್ರೆ ನಾನು ಮಾತ್ರ ಅಲ್ಲಿ ಕಾಲು ಕೊಡಲಿಲ್ಲ. ಒಂದೇ ಒಂದು ತಾಕ್ ಇಂಜೆಕ್ಷನ್ ಮಾಡಿಸ್ಕೊಂಡೆ ಅಲ್ಲಿ ಮೇಡಮ್ ತಕ್ಕ. ಮತ್ತೆ ಎಲ್ಲಿ ಇಂಜೆಕ್ಷನ್ ಮಾಡಿಸ್ಕೊಲ್ಲ, ಗುಳಿಗೆ ತೊಗೊಲಿಲ್ಲ. ಆದ್ರೆ ಆದಷ್ಟು ನಾವು ಅಡೆಕ್ಸ್ ಐಡೆಕ್ಸ್ ಅಂತ ಬರುತ್ತೆ ನೋಡಿ ಪೆಟ್ಟಿಗೆ, ಅದೊಂದು. ಮತ್ತು ಕಾಲಿಗೆ ಹಾಕೋನು ಪಟ್ಟಿ ಬರ್ತಾವೆ ನೋಡಿ, ಕ ಮೊಣ್ಕಾಲು ನೋವಾಗನ ಪಟ್ಟಿ ಬರ್ತಾವೆ. ಮತ್ತು ಇಂಥಲ್ಲಿ ಇದಕ್ಕೆ ಹಿಂಬಡ ಪಟ್ಟಿ ಬರ್ತವಲ್ಲ ಅಂತ ಆದಷ್ಟು ತೊಗೊಂಡು ಹೋಗ್ಬೇಕಾಗಿತ್ತು. ನನಗೇನೂ ಗೊತ್ತಿದ್ದಿಲ್ಲ, ಮಂದಿ ಹಾಕ್ಕೊಂಡಿದ್ದು ನೋಡಿ ನಾ ಹೇಳಾಕತ್ತೀನಿ ನಿಮಗೆ. ಅಂಥವೆಲ್ಲ ನಾವು ರೆಡಿ ಒಳಗೆ ಇಟ್ಕೊಂಡು ಹೋಗ್ಬೇಕು. ಮತ್ತು ಆದಷ್ಟು ಕೊಬ್ಬರಿ ಎಣ್ಣೆ ತೊಗೋಬೇಕು. ಸಂಜೆನೇ ನಾವೇ ಕುಂತ್ಕೊಂಡು ಕಾಲು ಮಸಾಜ್ ಮಾಡ್ಕೊಂಡ್ರೆ ಇನ್ನೂ ಸುಲಭವಾಗಿ ನಡ್ಯಾಕ ಈಜಿ ಆಗ್ತಾವು. ನಾನು ಯಾವುದು ಮಾಡಲಿಲ್ಲ ಸ್ನೇಹಿತರೆ, ನನಗೇನೂ ಗೊತ್ತಿದ್ದಿಲ್ಲ. ಇಲ್ಲೆಲ್ಲ ಹರಕೆ ಹೊತ್ತವ್ರು ಈ ಥರ ಕಲ್ಲು ಕಟ್ಟಿರ್ತಾರೆ ನೋಡಿ. ಇದು ಎರಡನೇ ಬಾಗ್ಲು ನೋಡಿ. ಅಲ್ಲಿ ಕಾಯಿ ಒಡೆದು ಫಸ್ಟ್ನೇ ಕೊಂಡು ಈರಣ್ಣಂಗೆ ಕೊಂಡೋಗಂತ ಒಂದನೇ ಬಾಗ್ಲು ಬರ್ತಾ, ಇದು ಎರಡನೇ ಬಾಗ್ಲ. ಇನ್ನೊಂದು ಇಂಥ ಬಾಗ್ಲು ಬರ್ತಾ ಸ್ನೇಹಿತರೆ. ಆಯಿತು, ಮುಂದೆ ಬರೋದೇ ಭೀಮನ ಕೊಳ್ಳ. ಇಂಥ ಇನ್ನೊಂದು ಬಾಗ್ಲು ಬರುತ್ತೆ. ಆದ್ರೆ ದಾರ್ಯಾಗ ಗುಡ್ದಾಗ ದಾರಿ ಸಿಕ್ಕಾಪಟ್ಟೆ ದಾರಿ, ಐವತ್ತು ಕಿಲೋಮೀಟ್ರ್ ಅಂತಾರೆ. ಇದು ಏನಿಲ್ಲ ಸ್ನೇಹಿತರೆ, ಎಂಬತ್ತು ನೂರು ಕಿಲೋಮೀಟ್ರನ ದಾರಿ ಇದೆ. ನನ್ನ ಅನ್ಸಿಮಟ್ಯಾಕ ಹೋಗೇ ಹೋಗ್ತೀವಿ ಹೋಗೇ ಹೋಗ್ತೀವಿ, ಇಲ್ಲೇ ಬಂತು ಇಲ್ಲೇ ಬಂತು ಅಂತಾರೆ. ಎಲ್ಲಿಯಾದರೂ ಭೀಮನ ಕೊಳ್ಳ ಬರಲಿಲ್ಲ. ಇದು ಎರಡನೇ ಬಾಗ್ಲ ಐತೆ ನೋಡಿ ಸ್ನೇಹಿತರೆ, ಇಲ್ಲಿ ಎರಡನೇ ಬಾಗ್ಲೇ ಬಂತು. ಹಿಂಗೆ ಮಕ್ಕಳಲ್ಲರೆಲ್ಲ ಜೋಳಿಗೆ ಹಿಂಗೆ ಜೋಳಿಗೆ ಕಟ್ಟಿ ಅದ್ರೊಳಗೊಂದು ಕಲ್ಲು ಹಾಕಿ ತೂಕ ಹೋಗ್ತಾರೆ. ನಾನು ಕೂಡ ಒಂದು ಜೋಳಿಗೆ ಕಟ್ಟಿ ಅಕ್ಕಾಗ ಮಕ್ಕಳಲ್ಲ ಅಂತ ಬೇಡ್ಕೊಂಡು ಬಂದೆ ಸ್ನೇಹಿತರೆ. ನಮ್ಮ ಅಕ್ಕನ ಒಂದೇ ಚಿಂತೆ ನಮ್ಮ ಮನೆ ಒಳಗೆ ಇವಾಗ ಇರೋದು ಎಲ್ಲ ಕಷ್ಟಗಳು ಪರಿಹಾರ ಆಗ್ಯಾವು. ಮಲ್ಲಯ್ಯನ ಪುಣ್ಯನಿಂದ ನಾನು ಒಂದು ಏನು ಹರ್ಕೆ ಹೊತ್ತಿದ್ನಲ್ಲ, ಆ ಹರ್ಕೆ ಈಡೇರ್ತೈತಂತ ನಾನು ಪಾದಯಾತ್ರೆ ಮಾಡಾಕತ್ತೀನಿ. ಇಲ್ಲಿ ಏನು ಬೇಡ್ಕೊಂಡೆ ಅಂದ್ರೆ ನಾನು ಒಂದು ಕಟ್ಟಿ ಒಂದು ಮ ಕಲ್ಲು ಹಾಕಿ ಮಗುನ ಬೇಡ್ಕೊಂಡು ಮಲ್ಲಯ್ಯಗ, ನಾನು ವೆಂಕಟಾಪುರ್ಲಿಂತ ನಡೀತ್ನಪ್ಪ, ನಮ್ಮ ನಮ್ಮ ಅಕ್ಕ ಮಕ್ಕಳು ಕೊಡು ಅಂತ ನಾನು ಬೇಡ್ಕೊಂಡೆ. ಯಾಕಂದ್ರೆ ನಮ್ಮ ಅಕ್ಕ ಮಕ್ಕಳು ಕೊಳ್ಳಿ ಸ್ನೇಹಿತರೆ, ನನಗೆ ಕೊಟ್ಟನಂದ್ರೆ ಇನ್ನೊಂದು ಸಲ ಮಲ್ಲಯ್ಯನ ದರ್ಶನ ವೆಂಕಟಾಪುರ್ಲಿಂತ ನಡೀತೀನಿ ಅಂತ ಬೇಡ್ಕೊಂದಿನಿ. ಯಾಕಂದ್ರೆ ಊರ್ಲಿಂತ ಎಷ್ಟು ಕಷ್ಟ ಐತೆ ಅನ್ನೋದು ಅನುಭವ್ಸೀನಿ. ಆದ್ರೆ ಊರ್ಲಿಂತ ನಡ್ಯೋಕ್ಕೂ ಆಗಲ್ಲ ಸ್ನೇಹಿತರೆ, ಕಷ್ಟ ಭಾಳ ಇದೆ. ಆದ್ರೆ ನಡಿಬೋದು, ಹದಿನೈದು ದಿನಗಟ್ಟಲೆ ಎಲ್ಲ ದಾರಿ ಇದು ಆಗಲ್ಲ. ವೆಂಕಟಾಪುರ ಅಂದ್ರೆ ಎರಡು ದ ಎರಡು ದಿನ ದಾರಿ, ಹೆಂಗಾರು ನಡಿಬೋದು ಈಜಿಯಾಗಿ ಅಂತ ನಾನು ಅನ್ಕೊಂಡು ಇಲ್ಲೇ ಬೇಡ್ಕೊಂಡೆ. ನನಗೆ ಎಷ್ಟು ನೀಗುತ್ತೆ ನೋಡಿ ಅಷ್ಟು ಬೇಡ್ಕೊಂಡೆ. ಮಲ್ಲಯ್ಯ ಅದೊಂದು ನನ್ನ ಹರಕೆ ಈಡೇರ್ಸ್ಯಾನ. ನಾ ಏನು ಬೇಡ್ಕೊಂಡಿದ್ದೆ ಹರಕೆ ಈಡೇರ್ಸ್ಯಾನ. ಇದೊಂದು ಹರಕೆ ಈಡೇರ್ಸಿದ್ನಂದ್ರೆ ನನಗೆ ಭಾಳ ಹೆಲ್ಪ್ ಆಗುತ್ತೆ ನೋಡಿ. ಮತ್ತು ಸ್ನೇಹಿತರೆ, ಎರಡನೇ ಬಾಗ್ಲು ಹೋಗೋಣ, ನಮಗೆ ಬರೋದು ಬಿಜಾಪುರ ಇದು ಬರ್ತರಿ ದಾಸೋಗ. ಬಿಜಾಪುರ ದಾಸೋಗ ಏಳುವರೆ ಆಯಿತು, ಹೊತ್ತು ಮುನಿಗೇ ಬಿಡ್ತು ಸ್ನೇಹಿತರೆ. ಏಳುವರೆಗೆ ನಾನು ಅಲ್ಲಿ ವಸ್ತಿ ಹೋಗೋದು. ಮತ್ತು ಮರು ಎರಡನೇ ದಿನ ಆರು ಗಂಟೆಗೆ ವಿಡಿಯೋ ಕಂಟಿನ್ಯೂ ಮಾಡಿ ನೋಡಿ. ನಾನು ಏಳುವರೆಗೆ ವಸ್ತಿ ಹೋಗೋದ್ನೆಲ್ಲ ನಾನು ಬ್ಯಾಟ್ರಿ ತೊಗೊಲಿಲ್ಲ ಸ್ನೇಹಿತರೆ, ಕೋಲ್ ಒಂದೇ ತೊಗೊಂಡೆ. ಹೆಂಗಾದ್ರೂ ಮೊಬೈಲ್ ಬ್ಯಾಟ್ರಿ ಇರುತ್ತಲ್ಲ ಬಿಡು ಅಂತೇಳಿ ಟಾರ್ಚರ್ ಮಾಡ್ಕೊಂಬಂದೆ. ಮೊಬೈಲ್ ಬ್ಯಾಟ್ರಿ ಹಚ್ಚಿದ್ವಿ ಅಂದ್ರೆ ಮತ್ತು ಚಾರ್ಜ್ ಖಾಲಿ ಆಗೈತೆ, ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ಅದೊಂದು ವಿಚಾರ ಬಂತು. ಹಿಂಗಾಗಿ ಏಳು ಮುನ್ ರಾತ್ರಿ ಏಳುವರೆಗೆ ಬಂದು ಅಲ್ಲಿ ಮಲ್ಕೊಂಡಕ್ಕಿ ಬೆಳಗ್ಗೆ ಆರೂವರೆ ಆಗಿತ್ತು. ನಾ ಮತ್ತೆ ಹೊಳ್ಳಿ ನಾನು ಪಾದಯಾತ್ರೆ ಚಾಲು ಮಾಡಿದೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನಡುವ ಭೀಮನ ಕೊಳ್ಳಕ್ಕೆ ಹೋಗೋದು ಅರ್ಧ ದಾರಿ, ಈ ಕಡೆ ಬಿಜಾಪುರ ದಾಸೋಗ ಅರ್ಧ ದಾರಿ. ಹೋದವ್ರಿಗೆ ಗೊತ್ತಿರುತ್ತೆ, ಹೋಲಾರವ್ರಿಗೆ ಗೊತ್ತಾಗಲ್ಲ. ನೋಡಿ ನೀವು ಗೊತ್ತಾಗಲಿ ಅಂತ ಹೇಳಾಕತ್ತಿದ್ದು. ಇಲ್ಲಿ ಬಂದು ರುದ್ರಾಕ್ಷಿ ಭಾಳ ಸಿಗ್ತಾವಂತ ಇಲ್ಲಿ ಒಬ್ಬ ಅಪ್ಪೆ ಹತ್ತಿ ರುದ್ರಾಕ್ಷಿ ಹರಿಯಾಕತ್ತಿದ್ದ. ನಾನೇನು ಆಯ್ಕೊಲಿಲ್ಲ ಸ್ನೇಹಿತರೆ, ಅಷ್ಟೇ ಒಂದಿಷ್ಟು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ.
ಮತ್ತು ಏನು ಭೀಮನ ಕೊಳ್ಳ ಇಳಿದು ನಾವು ಏರ್ತೀವಲ್ಲ, ನಾವು ಮರು ಜನ್ಮ ಪಡೆದಿವಿ ಅಂತಲೇ ಹೇಳ್ಬೋದು. ನಾವು ಭೀಮನ ಕೊಳ್ಳ ಬರುತ್ತೆ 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 ಅಂತೇಳಿ ಹಂಗೆ ಹೋಗೇ ಹೋಗ್ತೀವಿ ರೀ. ಇಲ್ಲೇ ಐತ್ರಿ, ಒಂದು ಕಿಲೋಮೀಟ್ರ್ ಐತ್ರಿ, ಎರಡು ಕಿಲೋಮೀಟ್ರ್ ಐತ್ರಿ, ಮೂರು ಕಿಲೋಮೀಟ್ರ್ ಅಂತಾರೆ, ಹೋಗೇ ಹೋಗ್ತೀವಿ ಸ್ನೇಹಿತರೆ. ಒಂದು ಆರೂವರೆಗೆ ನಡ್ಯಾಕತ್ತವರು ಎಂಟು ಗಂಟೆ ಆದ್ರೂ ಬರಲೇ ಇಲ್ಲ. ಒಂಬತ್ತು ಗಂಟೆಕಾರ ಬರ್ತಂದು ಇಲ್ಲ, ಮೂರು ಗಂಟೆಗೆ ಹೋಗಿ ನಾವು ಭೀಮನ ಕೊಳ್ಳ ಹತ್ತಿದ್ವಿ. ಏನು ನಾವು ಭೀಮನ ಕೊಳ್ಳ ಇಳಿತೀವಲ್ಲ, ಎಂಥ ಜಲ್ದಿ ಹೋದ್ರೂ ಮಟ ಮಟ ಮಧ್ಯಾಹ್ನದಾಗೇ ಭೀಮನ ಕೊಳ್ಳ ಇಳಿಯೋದಂತ, ಮತ್ತು ಏರೋದಾದ್ರೆ ತಂಪತ್ತಾಗತ್ತಂತ ಸ್ನೇಹಿತರೆ. ನಾವು ಮೂರು ಗಂಟೆ ಆಯಿತು ಭೀಮನ ಕೊಳ್ಳ ಇಳಿದ್ವಿ. ಇಲ್ಲಿ ಮೇನ್ ಭೀಮನ ಕೊಳ್ಳಕ್ಕೆ ಬರ್ತೀವಲ್ಲ, ಇಲ್ಲಿ ನೋಡಿ ಭೀಮನ ಕೊಳ್ಳದಾಗ ನೀರಿಲ್ಲ, ಎಷ್ಟು ತೆಗ್ಗಿದೆ ಅಂತಲೇ ಹೇಳ್ಬೋದು. ಊರು ನಡಬಾರ್ಕ ನಡಬಾರ್ಕ ಇಳಿದು ಹೊಂಟಿದ್ದು. ನಾವು ಬ್ಯಾಡಪ್ಪ ಅಂತೇಳಿ ಒಂದು ಸ್ವಲ್ಪ ಮುಂದೆ ಹಂಗೆ ಸಾಗಿದ್ವಿ. ಇಲ್ಲಿ ಭೀಮನ ಕೊಳ್ಳಕ್ಕೆ ಇಳಿಯೋರಾಗನೇ ಚಪ್ಪಲು ಇಲ್ಲೇ ಒಂದಿಷ್ಟು ಮಂದಿ ಚಪ್ಪಲ್ ಬಿಟ್ಟು ಬಿಡ್ತಾರೆ. ಯಾಕಂದ್ರೆ ಹರ್ಕೆ ಹೊತ್ತವರೆಲ್ಲ ಒಂದಿಷ್ಟು ಮಂದಿ ಬ್ಯಾಡಾದವ್ರು ಚಪ್ಪಲ್ ಬಿಡ್ತಾರೆ. ನಾನು ದಾರ್ಯಾಗನೇ ಚಪ್ಪಲ್ ಬಿಟ್ಟು ಬಂದೆ, ಟೆಪ್ಪಿಗೆ ಕಳ್ಕೊಂಬಂದೆ. ಯಾಕಂದ್ರೆ ಎಲ್ಲಿ ಕುಂತಿರ್ತೀವಿ ನೋಡಿ, ಫುಲ್ ನಮಗೆ ಸುಸ್ತಾದಲ್ಲಿ ಕುಂತ್ಬಿಟ್ವಿ ಅಂದ್ರೆ ಅಲ್ಲೇ ನೆಪ್ಪಾರಿ ಎದ್ದು ಬಂದ್ಬಿಟ್ಟು ನಾ ಚಪ್ಪಲ್ ಒಂದು ತಾಕ ಒಂದು ತಾಕ ಟಪ್ಪಿಗೆ ಬಿಟ್ಟಕ್ಕೆ ನೆಪ್ಪಾರಿ ಬಂದೆ. ಯಾಕೆ ಹೋದ್ರು ಅಲ್ಲಿ ಬಿಡಿ ಸ್ನೇಹಿತರೆ, ಮೈ ಮ್ಯಾಗಿನ ಪೀಡ ಹೋಯ್ತು ಅಂತೇಳಿ ನಾವು ಭೀಮನ ಕೊಳ್ಳ ಇಳ್ಯಾಕತ್ತೀವಿ. ಇಲ್ಲಿ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಭೀಮನ ಕೊಳ್ಳ ಏನು ಇಳಿದ್ವಿ ಅಂದ್ರೆ ನಾವು ಅರ್ಧ ಜನ್ಮ ಪಡೆದಿವಿ ಅನ್ನಂಗೆ. ಮತ್ತು ಭೀಮನ ಕೊಳ್ಳ ಏನು ಏರಿ ಭೀಮನ ಕೊಳ್ಳ ಇಳಿದು ಮುಂದೆ ಮ್ಯಾಗ ಕೈಲಾಸ ಬಾಗಲ ಏರಿದ್ವಿ ಅಂದ್ರೆ ಮರು ಜನ್ಮ ಪಡೆದಿವಂತ ಇಲ್ಲಿ ಒಂದು ಅರ್ಥ ಇದೆ ನೋಡಿ ಸ್ನೇಹಿತರೆ. ಭಾಳ ಕಷ್ಟ ಇದೆ ರೀ ಇದು ಭೀಮನ ಕೊಳ್ಳ ಇಳಿಯೋದು. ಇಲ್ಲಿ ನೋಡ್ತಿರ್ಬೇಕು ಕಲ್ಲ ಕಲ್ಲಾಗ ಹೆಂಗೆ ಇಳಿತಾರ. ಎಂಥ ಕಷ್ಟ ಇದ್ರೂ ಇಲ್ಲೇ ಮೇನ್ ಕಷ್ಟ ನೋಡಿ. ನಾವೇನು ಗುಡ್ದಾಗ ಏರ್ತೀವಲ್ಲ, ಇಲ್ಲಿ ಇಳಿಯೋದೇ ಮೇನ್ ಕಷ್ಟ. ನಮಗೂ ಕೂಡ ಕಾಲು ನೋವಾಗಿದ್ದು ಒಂದು ಸ್ವಲ್ಪ ಕಾಲು ಚಾಚ್ಕೊಂಡು ಕುಂತು ಇಲ್ಲೊಂದು ಸ್ವಲ್ಪ ಜ್ಯೂಸ್ ಅದು ಕುಡ್ಕೊಂಡು ನಮಗೇನೋ ಎನರ್ಜಿ ಬರ್ಬೇಕಂದ್ರೆ ಜ್ಯೂಸು ನಾಷ್ಟ ತೊಗೋತೇನೆ ಹೋಗ್ಬೇಕು. ನಾವೇನು ತಿನ್ನಲ್ಲ ಮಾಡಲ್ಲ ಅಂದ್ರೆ ಆಗೋದಿಲ್ಲ ಸ್ನೇಹಿತರೆ. ಆದ್ರೆ ನಾವು ಬಿಜಾಪುರ ದಾಸೋಹ ಬಿಟ್ಟು ಅರ್ಧ ದಾರಿ ಹೋದ್ವಿ ಅಂದ್ರೆ ನಮ್ಗೆ ನೀರಿಂದು ಫುಲ್ ಕಷ್ಟ ಆಗ್ಬಿಡುತ್ತೆ. ನೀರು ಸಿಗಲ್ಲ ನಮ್ಗೆ, ನಾಷ್ಟ ಸಿಗಲ್ಲ, ಸರಿಯಾಗಿ ನಾಷ್ಟ ಸಿಗಲ್ಲ, ಸರಿಯಾಗಿ ನೀರು ಸಿಗಲ್ಲ. ನಾನು ಒಂದು ಕ್ಯಾನ್ ನೀರು ಹುಡ್ಕೊಂಡು ಹೋಗಿಲ್ಲ ಸ್ನೇಹಿತರೆ. ಮಲ್ಲಯ್ಯಗಳ ಕೈಯಾಗ ಮಲ್ಲಮ್ಮ ಕೈಯಾಗ ಇಸ್ಕೊಂಡು ಕುಡ್ದೀನಿ ಎಲ್ಲಿ ಕುಂತಲ್ಲಿನೂ. ಮತ್ತು ನಾಷ್ಟ ಒಂದು ದೋಸೆ ತೊಗೊಂಡ್ರೆ ಐವತ್ತು ರೂಪಾಯಿ, ಐದು ರೂಪಾಯಿ ಬಿಸ್ಕಿಟ್ ತೊಗೊಂಡ್ರೆ ಹತ್ತು ರೂಪಾಯಿ, ಐದು ರೂಪಾಯಿ ಚಹಾ ತೊಗೊಂಡ್ರೆ ಹತ್ತು ರೂಪಾಯಿ, ಒಂದು ಚಹಾ ಒಂದು ಬಿಸ್ಕಿಟ್ ತಿಂದಂದ್ರೆ ಇಪ್ಪತ್ತು ರೂಪಾಯಿ ಅಲ್ಲೇ. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ತೊಗೊಳ್ಳೇಬೇಕು, ತಿನ್ನಲೇಬೇಕು. ಯಾಕಂದ್ರೆ ಮತ್ತು ಅಲ್ಲಿ ನಾವು ಸವ್ ದಾರಿ ನಡಿಬೇಕಂದ್ರೆ ತೊಗೊಳ್ಳೇಬೇಕು. ನಾವು ಮುಂದೆ ಹಿಂಗೆ ಬಂದು ಎಲ್ಲಿ ಮುಂಜಾನೆ ಆರು ಗಂಟೆಗೆ ಬಿಟ್ವಿ. ಒಂದು ಕಡೆ ಒಂದು ಚಹಾ ಬಿಸ್ಕಿಟ್ ತಿಂದು ತಿಂದು ಕೇರಿ ಒಂದು ಕಡೆ ಒಂದು ದೋಸೆ ತಿಂದೆ. ತಿಂದು ನೀರು ನೀರು ಅಂತಲೇ ಬಂದು ನೋಡಿ ಸ್ನೇಹಿತರೆ. ಯಾಕಂದ್ರೆ ಸ್ವಲ್ಪ ಒಂದು ಗ್ಲಾಸ್ ನೀರು ಕೊಟ್ಟು ತೊಗೊಂಡ್ರೆ ಹತ್ತು ರೂಪಾಯಿ ರೀ. ಅಲ್ಲೇ ಒಂದು ಸ್ವಲ್ಪ ನೀರಿನ ಪ್ರಾಬ್ಲಮ್ ಇದೆ. ಎಷ್ಟಂದ್ರೆ ಒಂದು ನಾಲ್ಕೈದು ತಾಸು ನೀರಿನ ಪ್ರಾಬ್ಲಮ್ ಇದೆ ನೋಡಿ ಸ್ನೇಹಿತರೆ. ಆದರೂ ಇರೋರ್ ತಾಕ ಇರ್ತಾವೆ, ಕೊಡೋರು ಕೊಡ್ತಾರೆ, ಇಲ್ಲ ಅನ್ನಲ್ಲ.
ನಾವು ಇಪ್ಪತ್ತು ರೂಪಾಯಿ ಕೊಟ್ರೆ ಒಂದು ಲೀಟ್ರ್ ಬಾಟ್ಲಿ ತುಂಬಿ ಕೊಡ್ತಾರೆ. ನಾವು ಅಲ್ಲೇ ಕುಡಿದು ಬಿಟ್ಟು ಹೋಗ್ತೀವಿ ಅಂದ್ರೆ ಹತ್ತು ರೂಪಾಯಿ ಏಸು ಒಂದು ಬೇಕು ಒಂದು ಗ್ಲಾಸ್ ನೀರು ಕೊಡ್ತಾರೆ, ನಾವು ಕುಡ್ಕೊಂಡು ಹೋಗ್ಬಿಡ್ತೀವಿ. ಏನೂ ಮಾಡೋಕ್ಕಾಗಲ್ಲ ನೋಡಿ ಸ್ನೇಹಿತರೆ, ಹೆಂಗೆ ಬರುತ್ತೆ ಹಂಗೆ ಹೋಗಲೇಬೇಕು. ನಾನು ಭೀಮನ ಕೊಳಕ್ಕೆ ಬಂದು ಕುಂತೆ, ಇಲ್ಲಿ ಒಂದು ಸ್ವಲ್ಪ ರೆಸ್ಟ್ ಮಾಡಾಕತ್ತೀನಿ. ನಾನು ಕೂಡ ಮಾತಾಡಿದೆ ವಿಡಿಯೋದಾಗ, ಆ ವಿಡಿಯೋ ಅದು ಬಂದೈತೆ. ಇದು ನಾನು ನನ್ನ ಅನಿಸಿಕೆ ಅನುಭವ ಹೇಳಾಕತ್ತೀನಲ್ಲ, ಹಿಂಗಾಗಿ ಹೆಂಗೆ ಹೇಳ್ಬೇಕಪ್ಪ, ಯಾಕಂದರೆ ಎಷ್ಟೋ ಮಂದಿ ಶ್ರೀಶೈಲ ಪಾದಯಾತ್ರೆ ಮಾಡ್ತಿರ್ತಾರೆ, ಅವರಿಗೆಲ್ಲ ಅನುಭವ ಇರಲಿ ಅಂತ. ಆದಷ್ಟು ನಾವು ಊರ್ಲಿಂತ ಪಾದಯಾತ್ರೆ ಮಾಡೋಕ್ಕಿಂತ ವೆಂಕಟಾಪುರ್ಲಿಂತ ಮಾಡಿದ್ರೆ ಈ ಯೂಸ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಬಿಸ್ಲಾಗ ನಡ್ಯೋದು ಅಷ್ಟು ಸುಲಭ ಅಲ್ಲ ಸ್ನೇಹಿತರೆ, ಕಷ್ಟ ಇದೆ. ಯಾಕಂದ್ರೆ ಹನ್ನೆರಡು ದಿನಗಟ್ಟಲೆ ನಡೆದು ನಡೆದು ರಾತ್ರಿ ನಿದ್ದಿರಲ್ಲ, ನಿರಣ್ಕಿರಲ್ಲ, ರಾತ್ರಿ ಬೆಳತಾಕ ನಡಿಬೇಕ್ರಿ. ಮುಂಜಾನೆ ಎಂಟು ಗಂಟೆ ಆಯ್ತಂದ್ರೆ ಸ್ಟಾಪ್ ಮಾಡ್ತೀವಿ ನಡಿಯೋದು, ಮತ್ತು ಮಧ್ಯಾಹ್ನ ಮೂರ್ಲಿಂತ ನಡಿಬೇಕು. ಮಧ್ಯಾಹ್ನ ತನಕ ರಾತ್ರಿ ಬಿಸ್ಲಾಗ ಕುಂದಿರ್ತಿದ್ವಿ, ರಾತ್ರಿ ಬೆಳತಾಕ ನಡಿಬೇಕು. ನಾವು ಮೆಲ್ಲಗೆ ಹೋಗೋರಾಗ ನಾವು ಮುಂದ್ಲವ್ರು ಮಂದಿ ಅವ್ರು ಕುಂತು ರೆಸ್ಟ್ ಮಾಡಿ ಎದ್ದು ನಾವು ಹೋಗೋರಾಗ ಅವ್ರು ಎದ್ದು ಹೋಗ್ಬಿಡ್ತಾರೆ. ಮತ್ತು ನಾವು ಹಂಗೆ ಮೆಲ್ಲಗೆ ಹೋಗೋದೆ ಹೋಗೋದೆ. ಹಂಗಾಗಿ ವಾಕಿಂಗ್ ಮಾಡಿ, ಮೇನ್ ವಾಕಿಂಗ್ ಮಾಡಿರಿ ಮೇನ. ಮತ್ತು ಡ್ರೆಸ್ ಬೇಕು, ಡ್ರೆಸ್ ಆದ್ರೆ ಕಂಪಲ್ ನಮ್ಗೆ ಬೆಸ್ಟ್ ಅನ್ಸುತ್ತೆ ನೋಡಿ. ಡ್ರೆಸ್ ಆದ್ರೆ ಇಂಗ್ಲೀಷು ಮಾತಾಡೋಕೆ ಬರಲ್ಲ, ಬೆಸ್ಟ್ ಅನಿಸುತ್ತೆ. ಮತ್ತು ವಾ ಒಂದು ಸ್ವಲ್ಪ ಆದಷ್ಟು ಒಂದು ಎರಡು ತಿಂಗ್ಳು ವಾಕಿಂಗ್ ಮಾಡ್ಕೊಂಡು ರೂಢ ಮಾಡ್ಕೊಂಡು ಡ್ರೆಸ್ ತೊಗೊಂಡು ನಾವೆಲ್ಲ ಸಿದ್ಧತೆ ಒಳಗೆ ಹೋದ್ರೆ ಒಂದಿಷ್ಟು ಈಜಿ ಆಗುತ್ತೆ ನೋಡಿ. ಆದ್ರೆ ಮಲ್ಯ ಇದ್ದೇ ಇರ್ತಾನೆ ರೀ, ಸೀರೆ ಮ್ಯಾಗ ತ್ರಾಸು ಆಗುತ್ತಂತಲೇ ಹೇಳೋದು. ಆದಷ್ಟು ಎಂತಿಂಥವ್ರು ಡ್ರೆಸ್ ಹಾಕೊಂಬಂದಿರ್ತಾರೆ ಪಾದಯಾತ್ರೆ ಮಾಡೋರು. ನಾನು ನೋಡಿ ಗಾಬಾದೆ, ನಾನು ನನಕ್ಕಿಂತ ಎಷ್ಟು ಡಬಲ್ ಡಬಲ್ ಏಜ್ ಆದವ್ರು ಸನ್ಯಾಗ ಡ್ರೆಸ್ ಹಾಕೊಂಬಂದಿದ್ರು. ಯಪ್ಪ ನಾ ಡ್ರೆಸ್ ಹಾಕ್ಕೋಬೇಕಾ ಅಂತ ವಿಚಾರ ಮಾಡ್ಕೋತ ಹೋದೆ. ಆದರೂ ಹಾಕ್ಕೊಂಡೆ, ಅವೇ ನನಗೆ ಯೂಸ್. ಅದು ನಾಗರ ಬೆಟ್ಟಕ್ಕೆ ಬಂದು ನಾ ಡ್ರೆಸ್ ಹಾಕ್ಕೊಂಡು ಈ ಕಡೆ ಪಾದಯಾತ್ರೆ ಮಾಡಿದ್ದು ನೋಡಿ. ನಾಗರ ಬೆಟ್ಟ ಅಂತ ಸಾರಿ ಮ್ಯಾಗ ಬಂದೆ. ನಾಗರ ಬೆಟ್ಟಕ್ಕೆ ಬರೋಕ್ಕನೇ ಮುಂಜಾನೆ ಐದು ಗಂಟೆ ಆಗಿತ್ತು ನಶಿನ್ಯಾಗ. ಅಲ್ಲೇನು ರಾತ್ರಿ ಒಂದಿನ ಫುಲ್ಲು ಹೈರಾಣ ನೋಡಿ. ರಾತ್ರಿ ಬಿಟ್ರೆ ಎಲ್ಲಿ ನಿಂದ್ರಲ್ಲ. ನಡಿದೆ ನಡಿದೆ ಕತ್ತಲ್ದಾಗ ನಡಿದೆ ನಡಿದೆ ಮತ್ತು ಸುಸ್ತಾಗಿಬಿಡುತ್ತೆ. ಅವತ್ತೊಂದಿನ ಸುಸ್ತಾಗಿ ನಡಿ ನಡೆದು ಮತ್ತೆ ಹಿಂದಗಡೆ ಮಧ್ಯಾಹ್ನ ರೆಸ್ಟ್ ಮಾಡ್ತೀವಲ್ಲ, ಅಷ್ಟೊಂದು ಅನ್ಸಲ್ಲ ನೋಡಿ ಸ್ನೇಹಿತರೆ. ಇಲ್ಲಿ ಬಂದರೆ ಒಂದು ದಿನ ಕೈಲಾಸ ಬಾಗ್ಲ ಒಂದು ಕಿಲೋಮೀಟ್ರ್ ಐತ್ರಿ. ಇಲ್ಲೊಂದು ದಾಸೋಹ ಇರುತ್ತೆ, ಗಂಜಿ ಪಾನಕ ನೀರಿನ ವ್ಯವಸ್ಥೆ ಎಷ್ಟು ಚಲೋ ಐತ್ರಿ. ಇಲ್ಲೊಂದಿಷ್ಟು ಗಂಜಿ ಕುಡ್ಕೊಂಡು ನಾವು ಹಂಗೆ ಮುಂದುವರೆದ್ವಿ. ಮುಂದುವರಿರಾಗ ನಾವು ಒಂದು ವಸ್ತಿ ಏನೈತಿ ಬಿಜಾಪುರ ಟೆಂಟಿಗೆ ಹಾಕಿದ್ವಿ. ಒಳ್ಳೆ ಕೈಲಾಸ ಬಾಗ್ಲ ಇರಾಗ ಏಳುವರೆ ಆಗುತ್ತೆ, ಏನು ಮಾಡುತ್ತೆ ಸ್ನೇಹಿತರೆ ಗೊತ್ತಿಲ್ಲ. ಇಲ್ಲೆಲ್ಲ ಕಲ್ಲಂಗಡಿ ಉಳಾಕತ್ತಾರ ನೋಡಿ. ಇದನ್ನು ಕೂಡ ವಿಡಿಯೋ ಮಾಡೀನಿ ನೋಡಿ, ಸಪೋರ್ಟ್ ಮಾಡಿ. ಅವ್ರಿಗೆ ಯಾರಾದರೂ ಹೆಲ್ಪ್ ಮಾಡಂಗಿದ್ರೆ ಮಾಡಿ. ನಾನು ಕೈಲಾಸ ಬಾಗ್ಲಿಗೆ ಬರೋರಾಗನೇ ಏಳುವರೆ ಆಗಿ ಟೈಮು ಸ್ನೇಹಿತರೆ, ಏಳುವರೆ ಆಯಿತು. ನಾನು ಮತ್ತೆ ಬಂದು, ಯಾಕಂದ್ರೆ ಅವತ್ತು ಈರಣ್ಣ ಗುಡಿಯಾಗ ಜಳಕ ಆಗೈತ್ರಿ ಒಂದಿನ, ಮತ್ತು ವಸ್ತಿ ಹೋಗೋದು ಮಳ್ಳ ಮರುದಿನ ಏಳುವರೆ ಅಲ್ಲ, ಇನ್ನು ನನಗೆ ಇಲ್ಲಿ ಜಳಕ ಮಾಡ್ಬೇಕಲೆ ಮಾಡಿ ಮಾಡಲೇಬೇಕು. ಮಾಡಿ ಇಲ್ಲೆಲ್ಲ ದರ್ಶನ ತೊಗೊಂಡು ಹೋಗ್ಬೇಕು ಮುಂದೆ ದರ್ಶನಕ್ಕಂತ. ನಾನು ಇಲ್ಲಿ ಬಂದು ಕೈಲಾಸ ಬಾಗಿಲು ಬಂದು ಇಲ್ಲಿ ನೀರಿನ ವ್ಯವಸ್ಥೆ ಇತ್ತು, ರೂಮ್ ಇದ್ದು, ಇಲ್ಲಿ ಜಳಕ ಮಾಡ್ಕೊಂಡು ದಾಸೋಹ ಪ್ರಸಾದನೂ ಇತ್ತು. ಕೈಲಾಸ ಬನ್ ಬಾಗ್ಲಿನ ಬಿಜಾಪುರ ಟೆಂಟ್ ಏನು ಬಿಟ್ಟಿವಂದ್ರೆ ಅಲ್ಲಿ ನಿಂತ ಬಂದ್ರೆ ನಾವು ಕೈಲಾಸ ಬಾಗಿಲು ಕಿಲೋಮೀಟ್ರ್ ಇರುತ್ತೆ, ಗಂಜಿ ನೀರು ಸಿಗ್ತಾವು. ಅಲ್ಲಿ ನಿಂತ ಬಂದ್ರೆ ಕೈಲಾಸ ಬಾಗಿಲು ಮ್ಯಾಗ ನಮ್ಮ ಪ್ರಸಾದ ಸಿಗೋದು, ಮತ್ತು ಎಲ್ಲಿ ಸಿಗ ಬಿಜಾಪುರ.
ದಾಸೋಹ ಲಾಸ್ಟ್ ನೋಡಿ ಎಲ್ಲ ಕೊಂಡೆ ತಿನ್ಬೇಕು ನಾವು. ಎಷ್ಟು ತಿಂದ್ರೂ ಹೊಟ್ಟೆ ತುಂಬಲ್ಲ, ಸರಿ ಇರಲ್ಲ, ಊಟ ನೀರು ಸರಿ ಇರಲ್ಲ, ಏನು ಮಾಡಂಗಿಲ್ಲ. ಅಲ್ಲಿ ಭೀಮನ ಕೊಳ್ಳದಾಗ ನೀರು ಇರಲ್ಲ, ನೀರು ನೀರಂದೇ ಬರೋದು ನೋಡಿ. ಭೀಮನ ಕೊಳ್ಳ ಇಳಿಬೇಕಂದ್ರೆ ನೀರು ನೀರಂದೇ ಇಳಿಬೇಕು, ನೀರು ನೀರಂದೇ ಏರಬೇಕು. ಮುಂದೆ ಒಂದು ಸ್ವಲ್ಪ ನೀರಿನ ವ್ಯವಸ್ಥೆ ಇದೆ. ಮತ್ತು ನಾನು ಕೂಡ ಇಲ್ಲಿ ಜಳಕ ಗಿಳಕ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಜಳಕ ಮಾಡ್ಕೊಂಡು ಒಂದು ಡ್ರೆಸ್ ಅಲ್ಲೇ ಬಿಟ್ಟು ಮತ್ತು ಕೈಲಾಸ ಬಾಗಿಲಿಗೆ ಬಂದು ಸಾ ಮಾಡ್ಕೊಂಡು ನಮ್ಮ ಮಲ್ಲಯ್ಯ ಸಾ ಮಾಡಿ ಇನ್ನೇನು ಪ್ರಸಾದ ತೊಗೊಂಡ್ರಾತಂತ ಪ್ರಸಾದ ಕಡೆ ಹೊಂಟೀನಿ. ಮತ್ತು ನಾನು ಚಂತನ ಜಳಕ ಮಾಡ್ಬೇಕಂದು ಎಲ್ಲಿ ಮರಿ ಸಿಗಲಿಲ್ಲ, ನೀರು ಸಿಗಲಿಲ್ಲ, ಕುಡಿಯೋಕೆ ನೀರು ಸಿಗ್ಲಾರ ಹೊತ್ನ್ಯಾಗ ನಾನು ಜಳಕಕ್ಕೆ ಎಲ್ಲಿ ನೀರು ಸಿಗಬೇಕು ಸ್ನೇಹಿತರೆ, ಸಿಗಲಿಲ್ಲ. ಅಲ್ಲಿ ನಿಂತ ನಾವು ಅಲ್ಲಿ ಪ್ರಸಾದ ಗಿಸಾದ ತೊಗೊಂಡು ಸಾಕ್ಷಿ ಗಣಪ ಅಂತ ಸಾಕ್ಷಿ ಗಣಪನ ಗುಡಿ ಬಂದ್ವಿ. ಇಲ್ಲಿ ಇಲ್ಲಿ ಬರ್ರಾಗ ನಮ್ಗೆ ಟೈಮ್ ಬಂದು ಹನ್ನೆರಡು ಗಂಟೆ ಆಗಿತ್ತು, ರಾತ್ರಿ ಹನ್ನೆರಡು. ಇದು ಮಂಗಳವಾರ ಸೋಮವಾರ ರಾತ್ರಿ ನೋಡಿ ಸ್ನೇಹಿತರೆ, ಆಯ್ತಾರ ರಾತ್ರಿ ನೋಡಿ. ನಾವು ನಾವೇನು ಆಯ್ತಾರ ರಾತ್ರಿ ಬಂದ್ವಲ್ಲ, ಇಲ್ಲಿ ಇಷ್ಟು ಮಂದಿ ಚಪ್ಪಲ್ ಬಿಟ್ಟು ಮತ್ತು ಮುಂದೆ ದರ್ಶನಕ್ಕೆ ಹೋತಾರ. ನಾವು ಅಲ್ಲೇ ನನ್ನ ಇನ್ನ ಭೀಮನ್ ಕೊಳ್ಳೋಕ್ಕಿಂತ ಮೊದಲೇ ಚಪ್ಪಲ್ ಹೋದ್ವಿ ಬಿಡಿ. ಇಲ್ಲೆಲ್ಲ ಮತ್ತು ಸಾಕ್ಷಿ ಗಣಪಗ ಒಂದು ಸ್ವಲ್ಪ ಸಾ ಮಾಡಿ ಈ ಸಾಕ್ಷಿ ಗಣಪ ಹೋಗಿ ಇಂಥವರೆಲ್ಲ ಬರಾಕತ್ತಾರ ನಿಮ್ಮ ನಿಂತ ಭಕ್ತಾದಿಗಳು ಅಂತ ಹೋಗಿ ಶ್ರೀಶೈಲ ಮಲ್ಲಯ್ಯಗ ತಿಳಿಸ್ತಾನಂತ ಅನ್ನೋದು ಇಲ್ಲೊಂದು ನಂಬಿಕೆ ನೋಡಿ. ಇಲ್ಲಿ ನಿಂತ ಹೋದ್ವಿ ಜಾಗಕ್ಕೆ ಶ್ರೀಶೈಲ ಮಲ್ಲಯ್ಯನ ಗುಡಿಗೆ ಹೋಗ್ಬೇಕಲ್ಲ ಸ್ನೇಹಿತರೆ, ನಾವು ಹೋಗಿ ದರ್ಶನ ಮಾಡೋದು ಎಲ್ಲಾನು ಪ್ರತಿಯೊಂದೂ ಹೇಳ್ತೀನಿ. ಯಾಕಂದ್ರೆ ಪ್ರತಿಯೊಂದು ಮಾಹಿತಿ ಬೇಕಾಗುತ್ತಾ ಮಲ್ಲಯ್ಯಗೆ ಹೋಲಾರವ್ರಿಗೆ, ನಡ್ಕೋತ ಪಾದಯಾತ್ರೆ ಮಾಡೋರಿಗೆ ಬೇಕೇ ಬೇಕಾಗುತ್ತಾ. ಈ ಮಾಹಿತಿ ಮಾತ್ರ ಯೂಸ್ಫುಲ್ ಆಗುತ್ತಂತ ನಾ ಹೇಳ್ಬೋದು. ಅಲ್ಲಿ ನಿಂತ ಬಂದು ನಾನು ಒಂದೂವರೆ ಆಗಿತ್ತು, ನಾ ಜಾಗಕ್ಕೆ ಬಂದು ಒಂದಿಷ್ಟು ರೆಸ್ಟ್ ಮಾಡಿ ಮತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಟಿಫಿನ್ ತಿನ್ಕೊಂಡು ನಾನು ಪಾಳೆ ಕಚ್ಚಿದೆ. ನಾನು ಟಿಕೆಟ್ ತೊಗೊಳಕ್ಕೆ ಪಾಳೆ ಕಚ್ಚಿದೆ. ಅವ್ರದ್ದೆಲ್ಲ ದರ್ಶನ ಆಗಿತ್ತು ಸ್ನೇಹಿತರೆ. ಯಾಕಂದ್ರೆ ನಾನು ಏಳುವರೆ ಕೈಲಾಸ ಬಾಗಿಲಿಗೆ ಬಂದೆ. ಅವರೆಲ್ಲ ನಮ್ಮ ನನ್ನ ಗೂಡಿದ್ದವರೆಲ್ಲ ಬೆಳಗ್ಗೆ ಇದು ಏಳುವರೆ ಬಂದ್ನಲ್ಲ, ಅವರು ಒಂದು ಗಂಟೆ ಎರಡು ಗಂಟೆ ಹನ್ನೆರಡು ಗಂಟೆ ಅನ್ನೋರಾಗನೇ ಕೈಲಾಸ ಬಾಗಿಲಿಗೆ ಬಂದು ದರ್ಶನ ಮಾಡ್ಕೊಂಡಾರ. ಚೀಟಿ ಗಂಡ್ಮಕ್ಳು ಅಲ್ಲಿ ಇಲ್ಲಿ ಹಾರಿ ಕೇರಿ ಚೀಟಿ ತೊಗೊಂಡೋಗಿ ಒಬ್ಬ ಒಬ್ಬರಿಂದ ಹತ್ತು ಚೀಟಿ ಕೊಡ್ತಾರಂತ ಸ್ನೇಹಿತರೆ. ಹಿಂಗಾಗಿ ಅವ್ರು ಮಾಡ್ಕೊಂಡಾರ. ನಿನಗೇನು ಚೀಟಿ ಸಿಗ್ತೈತೆ, ನಿನಗೇನು ದರ್ಶನ ಆತನ ಮಲ್ಲಯ್ಯ, ಹೋಗ್ಬೇಡ ಅಂತಂದರು. ನಾನು ಒಬ್ಳೆ ಒಬ್ಳನೇ ಬಂದೆ ದರ್ಶನಕ್ಕೆ. ಬರೋಣ ಅಮ್ಮ ಒಬ್ಬಾಕಿ ಜೋಡಾದ್ಲ ನಮಗೆ. ಜಗ್ ಜನ ಇದ್ದರು. ಇವರು ರಾಯಚೂರವ್ರು ಅಂತ ಅಕ್ಕೋರು ಕೂಡ ಅವ್ರಿಗೂ ಅವ್ರು ಕೂಡ ಮಾತಾಡಿದೆ. ಯಾರೋ ಮಲ್ಕೊಂಡವ್ರು ಮಲ್ಕೊಂಡಿದ್ರು, ಹಿಂದೆ ಅಕ್ಕೋರು ಮುಂದೆ ಅಕ್ಕೋರು. ನಾನು ನಡ್ಬಾರ್ಕ ಕುಂತಿದ್ದೆ ಸ್ನೇಹಿತರೆ. ಮಗ್ಲು ಅವಿ ಇದ್ಲು ಈಚೆ ಕಡೆ ಎಲ್ಲ ನಟ್ ನಿಮ್ಮ ಮಂದಿ ಹೆಣ್ಮಕ್ಳೊಳಗೆ ಕುಂದ್ರಕ್ಕೆ ಆದಷ್ಟು ನಾನು ಏನು ನಮ್ಮೂರವರೇ ಬೇಕಾಗಿಲ್ಲಲ್ಲ, ಅವ್ರೇನಾದ್ರು ದರ್ಶನಕ್ಕೆ ಹೋಗೋದು ಬೇಡ, ಇಲ್ಲೇ ಹೊರ ಹೊರಗೆ ದರ್ಶನ ಮಾಡ್ಕೊಂಬಂದು ಬಿಡು ಅಂದರು. ನಾನಿಲ್ಲ, ಇಲ್ಲಿ ತನಕ ಬಂದಿದ್ದೆ ನಾನು ಮಲ್ಲಯ್ಯನ ದರ್ಶನಕ್ಕೋಸ್ಕರ ಬಂದೀನಿ. ನಂದು ಏನೇ ಆಗಲಿ ಜೀವ ಹೋಗ್ಲಿ ಇರಲಿ, ನನ್ನ ಮಲ್ಲಯ್ಯನ ಮುಡ್ ದರ್ಶನ ಮಾಡಿ ಬರೋಕೆ ಅಂತ ಅವ್ರಿಗೆ ವಾದಿ ಹಾಕಿ ಒಂಬತ್ತು ಗಂಟೆಗೆ ಬಂದೀನಿ. ಇವಾಗ ರಾತ್ರಿ ಹತ್ತುವರೆ ಹನ್ನೆರಡು ಗಂಟೆ ಆಗೈತಿ, ಇನ್ನೂ ದರ್ಶನ ಸಿಕ್ಕಿಲ್ಲ. ಇಲ್ಲಿ ಒಂದು ರೂಮ್ ಒಳಗೆ ತಿರುಪತಿ ಒಳಗೆ ಹೆಂಗೆ ರೂಮ್ನ್ಯಾಗ ಕೂಡಿ ಹಾಕ್ತಾರ ಆ ಥರ ಇಲ್ಲಿನೂ ರೂಮ್ನ್ಯಾಗ ಕೂಡಿ ಹಾಕ್ತಾರೆ ನೋಡಿ ಸ್ನೇಹಿತರೆ.
ಫುಲ್ ಬೇಜಾರು ಆಕತ್ತಿತ್ತು. ಏನು ಮಾಡೋಕ್ಕಿಲ್ಲ, ಜೇಲ್ ಇದ್ದಂಗೆ. ನಾವೇನು ಚೀಟಿ ತೊಗೊಳಕ ಒಳಗೆ ಬಂದ್ವಿ, ಮುಗೀತು ಸ್ನೇಹಿತರೆ. ಮಲ್ಲಯ್ಯನ ದರ್ಶನ ಮಾಡ್ಕೊಂಡೆ ಹೊರಗೆ ಹೋಗ್ಬೇಕು. ನಮ್ಗೆ ಎಷ್ಟೇ ತ್ರಾಸಾಗಲಿ ಎಷ್ಟೇ ಬೀಳಲಿ ನಾವು ಹೊರಗೆ ಹೋಗೋಕ್ಕಾಗಲ್ಲ. ಇದು ಒಂದು ಭಾಳ ಕಷ್ಟ ಇದೆ ಅಂತಲೇ ಹೇಳ್ಬೋದು. ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದಿದ್ದು, ರಾತ್ರಿ ಹನ್ನೊಂದುವರೆ ಆದರೂ ನಮ್ಗೆ ಊಟ ಇಲ್ಲ, ಏನೂ ಇಲ್ಲ. ಇಂಥವೆಲ್ಲ ತಂದು ಹೋಗಿಬಿಡ್ತಾರೆ. ಒಂದು ಕಡೆ ಒಂದು ಕಡೆ ರೆಸ್ಟ್ ರೂಮ್ ಇತ್ತು, ಒಂದು ರೆಸ್ಟಿಗೆ ರೆಸ್ಟಿಗೆ ಹೋಗಕ್ಕೆ. ಮತ್ತು ಅಲ್ಲೊಂದು ಎರಡು ಬಿಸ್ಕಿಟ್ ಕೊಟ್ಟರು, ನೀರಿನ ವ್ಯವಸ್ಥೆ ಇತ್ತು. ಉಳ್ಕೆದ ಕಡೆ ಏನೂ ಇಲ್ಲ ಸ್ನೇಹಿತರೆ. ಅಲ್ಲೇ ಏನು ಏಳು ಗಂಟೆ ಎಂಟು ಗಂಟೆ ಆಗಿತ್ತನ ಅಲ್ಲೊಂದು ಬಿಸ್ಕಿಟಿ ಪುಡ್ಕ ತಿಂದು ಒಂದಿಷ್ಟು ನೀರು ಕುಡಿದು ಅಲ್ಲಿ ರೆಸ್ಟಿಗೆ ಹೋಗಿ ಬಂದವರು ಸುಮ್ಮನೆ ಬಂದ್ವಿ. ಅಲ್ಲೇನು ಊಟ ಕೊಡಲಿಲ್ಲ. ಊಟದ ವ್ಯವಸ್ಥೆ ಇತ್ತಂದ್ರೆ ಚಲೋ ಆಗ್ತಿತ್ತು. ಎಲ್ಲರೂ ಜನ ಸುಸ್ತಾಗಿಬಿಟ್ಟಿದ್ರು. ಎಲ್ಲರೂ ಏನಪ್ಪ ಹೊರಗೆ ಬಿಟ್ರೆ ಸಾಕು ನಮ್ಮನ್ನ ಅಂತ ಅನ್ನಕತ್ತಿದ್ರು. ಗಂಡು ಮಕ್ಳು ಮಾತ್ರ ಅವು ಇದು ಗೇಟ್ ಹಾರ್ಯಾರಿ ಹಾರ್ಯಾರಿ ಇಳ್ಯಾಕತ್ತಿದ್ರು. ಹೆಣ್ಮಕ್ಳಿಗೆ ಏನು ಇಳ್ಯೋಕ್ಕಾಗಲ್ಲ ಸ್ನೇಹಿತರೆ. ಗಂಡು ಮಕ್ಳು ಹೆಂಗಾದರೂ ಕಷ್ಟಪಟ್ಟು ಇಳ್ಕೊಂಡು ಹೆಂಗೋ ಪಾರಾಗ್ತಾರೆ. ಹೆಣ್ಮಕ್ಳು ಏನು ಮಾಡಬೇಕು ಸ್ನೇಹಿತರೆ? ಹೆಣ್ಮಕ್ಳಿಗೆ ಏನೂ ಆಗಲ್ಲ. ಹೆಣ್ಮಕ್ಳ ಕೈಲಿ ಅಂಥದ್ದೆಲ್ಲ ಏರೋದಾಗಲ್ಲ, ಇಳಿದಾಗಲ್ಲ. ಸುಮ್ಮನೆ ನೋಡಾಕತ್ತಿದ್ರು ಅಜ್ಜಿಗಳು ಅವೆಲ್ಲ ಇದ್ದು. ಹೊಟ್ಟೆ ಹಸ್ತು ಅನ್ನೋರು ಯಾರು, ಹೊಟ್ಟೆ ಹಸ್ತಿಲ್ಲ ಅಂತ ಅನ್ನೋರು ಯಾರು. ಆವತ್ತಿನ ನಾವು ಏನಾದರೂ ಒಂದಿಷ್ಟು ಪಾಳ್ಯಕ್ಕೆ ಹೊಂಟಿದ್ವಿ ಅಂದ್ರೆ ನೀರಿನ ಬಾಟ್ಲಿ ತಿನ್ನಾಕ ತೊಗೊಂಡು ಹೋದ್ರೆ ಭಾಳ ಯೂಸ್ ಅಂತಲೇ ಹೇಳ್ಬೋದು. ನಾನೇನು ತೊಗೊಳ್ಳಿಲ್ಲ, ನನಗೇನು ಅನುಭವ ಗೊತ್ತಿಲ್ಲ ಸ್ನೇಹಿತರೆ. ನಾನು ಹೋಗಿ ಹಿಂಗೆ ಹೋಗಿ ಹಿಂಗೆ ಬರ್ಬೋದು ಬಿಡು, ಎಷ್ಟೊತ್ತಾಗತ್ತೆ ಚೀಟಿ ತೊಗೊಂಡು ನಾನು ಚಿ ಒಂಬತ್ತಕ್ಕೆ ಪಾಳೆ ಹಚ್ಚಿರೆ ಐದು ಗಂಟೆಗೆ, ರಾತ್ರಿ ಐದು ಗಂಟೆಗೆ ಚೀಟಿ ಬಂತು ಕೈಯಾಗ. ಅದು ಏನೂ ಗೊತ್ತಿಲ್ಲ, ಈ ಸಲ ಫಸ್ಟ್ ಅಲ್ಲ ಅನುಭವ ಆಗಿದ್ದಲ್ಲ. ಅದಕ್ಕೆ ನಾನು ಏನು ಮಾಡಿ ಒಂದು ಎರಡು ಲೀಟ್ರ್ ನೀರಿನ ಬಾಟ್ಲಿ ಒಂದಿಷ್ಟು ತಿನ್ನಕ್ಕೆ ಏನಾದರೂ ಇಟ್ಕೊಂಡು ಹೋಗಿದ್ನಂದ್ರೆ ಹೆಲ್ಪ್ ಆಗ್ತಿತ್ತು. ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಇದು ನಾನು ಮಂಗಳವಾರ ಮುಂಜಾನೆ ನೋಡಿ ನಾನು ಮಂಗ್ ಊರಿಗೆ ಬಂದೆ. ಮಂಗಳವಾರ ದಿನವೇ ಊರಿಗೆ ಬಂದೆ. ಯಾಕಂದ್ರೆ ನಾ ಮಲ್ಲಯ್ಯನ ಮುಖ ದರ್ಶನ ಮಾಡಿ ಹೊರ್ಯಾಕೆ ಬಂದೆ. ಫುಲ್ ಕಾಲು ನೋವು ಅಂದರೆ ನೋವು. ಅಲ್ಲಿ ತನಕ ನನಗೆ ಕಾಲು ನೋವೂ ಇಲ್ಲ, ಮತ್ತು ಈ ಕಡೆ ಮನೆ ಕಡೆ ನೆನಪೂ ಇಲ್ಲ, ಏನೂ ಇಲ್ಲ. ನನಗೇನಿತ್ತು ಪಾದಯಾತ್ರೆ ಮಾಡಬೇಕು, ಮಲ್ಲಯ್ಯನ ದರ್ಶನ ಮಾಡ್ಬೇಕು ಅನ್ನೋದು ತಲೆ ಒಳಗೆ ಭಾಳ ಇತ್ತು. ಪಾದಯಾತ್ರೆ ಮಾಡಿದ್ದು ಆಯಿತು. ಮಲ್ಲಯ್ಯನ ದರ್ಶನ ಸಿಕ್ಕಿಂದ ಏನಾಯಿತು ಇಲ್ಲ ಸ್ನೇಹಿತರೆ, ಫುಲ್ ಕಾಲು ನೋವು. ಶ್ರಾವಣಿ, ಶ್ರಾವಣ ಕುಮಾರಿ, ಸುಕುಮಾರ ಭಾಳ ನೆನಪಾಕತ್ರು. ಹಿಂಗಾಗಿ ನಾನು ಊರಿಗೆ ಹೊರಟ್ರಾತಂತ ನಾನು ಮಂಗಳವಾರ ಬೆಳಗ್ಗೆ ಎರಡೂವರೆಗೆ ದರ್ಶನ ಆಯಿತು. ಅಲ್ಲಿ ಜಾಗಕ್ಕೆ ಬರಾಗನೇ ಐದು ಗಂಟೆ ಆಯಿತು. ಹಂಗೆ ಒಂದು ಸ್ವಲ್ಪ ಮಾರಿ ತಕ್ಕೊಂಡು ಬಟ್ಟೆ ಚೇಂಜ್ ಮಾಡಿ ಹಂಗೆ ಕಾಯಿ ಒಡ್ಕೊಂಡು ಹಂಗೆ ರೆಡಿಯಾಗಿ ನಾ ಊರಿಗೆ ಬಂದೇ ಬಿಟ್ಟೆ ಸ್ನೇಹಿತರೆ. ಮಂಗಳವಾರ ರಾತ್ರಿ ನಾಲ್ಕು ಗಂಟೆಗೆ ಹತ್ತಿದೆ ಸಾಯಂಕಾಲ. ಬೆಳಗ್ಗೆ ಬುಧವಾರ ಬೆಳಗ್ಗೆ ಹತ್ತುವರೆ ಅನ್ನಕ್ಕೆ ನಾನು ಊರಿಗೆ ಬಂದೆ. ಊರಿಗೆ ಬಂದಿದ್ದು, ಮನೆ ಕ್ಲೀನ್ ಮಾಡಿದ್ದು ಎಲ್ಲ ವಿಡಿಯೋ ನಾಳೆ ಬರ್ತೈತೆ. ಒಂದಿನ ವಿಡಿಯೋ ಹಿಂದೆ ಮುಂದೆ ಆಗಿರ್ಬೋದು, ಆದ್ರೆ ವಿಡಿಯೋ ಮಾತ್ರ ಸ್ಟೆಪ್ ಮ್ಯಾಲೆ ಸ್ಟೆಪ್ ಹಾಕಬೇಕು ಸ್ನೇಹಿತರೆ. ಯಾಕಂದ್ರೆ ನನಗೂ ಕೂಡ ಒಂದಿಷ್ಟು ಊರಿಗೆ ಬಂದ ಮ್ಯಾಗ ರೆಸ್ಟ್ ಇದ್ದಿದ್ದಿಲ್ಲ, ರೆಸ್ಟ್ ಮಾಡಿದೆ. ಈ ನಾಲ್ಕೈದು ದಿನ ವಿಡಿಯೋ ಮಾಡೋದಾಗಿಲ್ಲ. ಸ್ವಲ್ಪ ಒಂದಿನ ಅವ್ವ ಬಂದಿದ್ಲು ನನಗೆ ಸೀರೆ ತೊಗೊಂಡು. ಬುಧವಾರ ದಿನ ಬಂದಿದ್ಲು, ಗುರುವಾರ ಹೋದ್ಲವ್ವ. ಶುಕ್ರವಾರ ನಾ ತವ್ರ ಮನೆಗೆ ಬಂದೆ. ಮನೆ ಕ್ಲೀನ್ ಮಾಡಿದ್ದು, ನಾ ಶ್ರೀಶೈಲ್ದಾಗ ಏನೇನು ತೊಗೊಂಬಂದ್ನಿ ಎಲ್ಲ ಥರ ವಿಡಿಯೋ ಮುಂದೆ ಬರೋ ವಿಡಿಯೋದಾಗ ಬರುತ್ತೆ. ಮತ್ತು ಪಾಡ್ಯದ ವಿಡಿಯೋ, ನಾನು ಪಿಲೇಕಮ್ಮ ಜಾತ್ರೆಗೆ ಹೋಗಿದ್ದು, ಇನ್ನೂ ಎರಡು ವಿಡಿಯೋ ಇದಾವು. ಅವು ಎರಡು ಲೇಟ್ ಆಗುತ್ತೆ. ಯಾಕಂದ್ರೆ ಪಾಡ್ಯ ಶನಿವಾರ ಆಯ್ತಾರ ಪಾಡ್ಯ ಆಗಿದೆ. ಇವತ್ತು ಯಾವ ವಾರ ಅಂದ್ರೆ ಸ್ನೇಹಿತರೆ ಸೋಮವಾರ, ನಾಳೆ ಮಂಗಳವಾರ. ಮಂಗಳವಾರನೂ ಈ ವಿಡಿಯೋ ಬರ್ತೈತೆ, ಬುಧವಾರ ಗುರುವಾರ ಆ ವಿಡಿಯೋ ಬರುತ್ತೆ. ಒಂದು ನಾನು ವಿಡಿಯೋ ಎಂದೂ ಹಿಂದ್ಕ ಮುಂದ್ಕ ಹಾಕ್ತಿದ್ದಿಲ್ಲ. ಇವಾಗ ಶ್ರೀಶೈಲಕ್ಕೆ ಹೋದ ವಿಡಿಯೋ ಎಲ್ಲ ಹಿಂದೆ ಮುಂದೆ ಇದ್ವಲ್ಲ, ಅವಿಷ್ಟು ಎಡಿಟಿಂಗ್ ಮಾಡ್ಕೊಂಡು ಅಲ್ಲಿ ಶ್ರೀಶೈಲ ಮೂರು ದಿನ ನಾನು ಎಡಿಟಿಂಗ್ ಮಾಡೋಕ್ಕಾಗಲಿಲ್ಲ, ನೆಟ್ವರ್ಕ್ ಸಿಗಲಿಲ್ಲ. ಹಿಂಗಾಗಿ ಅವು ಮೂರು ದಿನದ ವಿಡಿಯೋ ನನಗೆ ಹಿಂದೆ ಕುಂತ್ಬಿಟ್ಟು ಅವೆಲ್ಲ ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡು ಥಂಬ್ನೇಲ್ ಟೈಟಲ್ ಮಾಡ್ಕೊಂಡು ಇದು ಶ್ರೀಶೈಲ ಮಲ್ಲಯ್ಯನ ಲಾಸ್ಟ್ ವಿಡಿಯೋ ಆಗಿರ್ತೈತೆ. ಇನ್ನೇನು ಮತ್ತು ಡೈಲಿ ನಂದು ಜೀವನದ ವಿಡಿಯೋ ಹೆಂಗೆ ಬರ್ತಾವು, ಮಲ್ಲಯ್ಯಂದು ಹೋಗಿದ್ದೆ, ಮಲ್ಲಯ್ಯಂದೆಲ್ಲ ನಾನು ನಿಮಗೆ ಎಷ್ಟು ತಿಳಿಸ್ಬೇಕು ಅಷ್ಟು ತಿಳಿಸಿದೆ. ಇನ್ನು ನನ್ನ ಜೀವನದಾಗ ಏನೇನಾಗುತ್ತೆ ಏನಿಲ್ಲ, ನಾ ಬಂದು ಏನು ತಂದೆ ಏನಿಲ್ಲ, ಮತ್ತು ನಾ ಬಟ್ಟೆ ತರಕ್ಕೆ ಹೋಗಬೇಕು, ನನ್ನ ಕಾಲು ನೋವು ಹೆಂಗಿದೆ, ಎಲ್ಲ ಥರ ಮುಂದೆ ಬರೋ ವಿಡಿಯೋದಾಗ ಹೇಳ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ, ವಿಡಿಯೋ ಹೆಂಗೆ ಬರ್ತಾವೆ ಅನ್ನೋದು ತಿಳಿಸಿ. ನಾನು ಮುಂದೆ ಕಾಲು ನೋವು ಹೆಂಗಾಯ್ತು, ಇನ್ನೇನು ವಾಸಿ ಮಾಡ್ಕೊಂಡೆ, ಹೆಂಗೆ ದವಾಖಾನಿಗೆ ಹೋದೆ, ಏನಾಯಿತು ಏನಿಲ್ಲ, ಕಾಲಿಗೆ ಹೆಂಗಂತ ಎಲ್ಲನೂ ಮುಂದೆ ವಿಡಿಯೋದಾಗ ಶೇರ್ ಮಾಡ್ತೀನಿ. ಆದಷ್ಟು ಇಷ್ಟು ಬಟ್ಟೆ ವಾಪಸ್ ಒಯ್ಬೇಕು, ಮಾಲು ತರಬೇಕು, ಎಲ್ಲ ಕೆಲಸ ಹೆಂಗೆ ನಿಭಾಯಿಸ್ತೀನೋ ಹೆಂಗಿಲ್ಲೋ ಅಂತ ಒಂದು ದೊಡ್ಡ ಟೆನ್ಷನ್ ಆಗಿದೆ. ಮಂಗಳವಾರ ಮಾತ್ರ ಬಟ್ಟೆ ತರಕ್ಕೆ ಹೋಗಲೇಬೇಕು, ಅದನ್ನು ವಿಡಿಯೋ ಮಾಡ್ತೀನಿ. ನಾನು ಬಟ್ಟೆ ತರಕ್ಕೆ ಬಿಜಾಪುರ ಸೊಲ್ಲಾಪುರ ಹೋಗ್ಬೇಕಂತನೂ ಪ್ಲ್ಯಾನಿಂಗ್ ಇದೆ. ಬಾಯ್ ಸ್ನೇಹಿತರೆ, ನಾ ಮತ್ತೆ ನಾಳೆ ವಿಡಿಯೋದಾಗ.